ಬೇರೆ ಯಾರಿಲ್ಲ ಆಯ್ತಾ?
ಏನಿಲ್ಲ,
ಆತರ ಯಾರು ಇಲ್ಲ, ಕಾಲು ಕೈ ಹಿಡಿಯೋರು ಯಾರು ಇದಾರೆ?
ನಾವ್ ಹಿಡಿದೀವಿ ಬೆಂದು
ಇಲ್ಲಪ್ಪ, ಹಂಗೆ ಯಾವ
ಅದೆಲ್ಲ ಅಮರೇಶನ, ಅದೆಲ್ಲ ವ್ಯವಹಾರದಲ್ಲಿ ಬರೋದಿಲ್ಲ ಅಮರೇಶನ.
ಮುಗಿತಾವ.
ಎಂತ ಮಾತಾಡ್ತಾ ಇದ್ದೀರಾ
ನಿನ್ನೆ ನೀವು ಯಾವಾಗ ಹದಿನೈದು ಮಂದಿ ಸ್ಟಾಪ್ ಕರ್ಸಿಲ್ಲ, ನಿನ್ನೆ ಮೂವತ್ತು ಮಂದಿ ಕರ್ಕೊಂಬ ಮಾತಾಡೋಣ ಆಯ್ತಾ?
ಅಲ್ಲ, ಇಲ್ಲಿ ಕೇಳೋರ್ಗೇನ ಅರ್ಥ ಆಗುತ್ತಲ್ಲ.
ಇವತ್ತು ಮೂವತ್ತು ಮಂದಿ ಕರ್ಕೊಂಬ ನೈಟ್ ಹತ್ತು ಗಂಟೆಗೆ ಬಾ ಇದೆ ಆಯ್ತಾ?
ಅಮರೇಶನ? ನೀವು ಈ ಈ ಎಲ್ಲ ಸಮಸ್ಯೆಗಳನ್ನ ಅಮರೇಶನ ನೀವು ಲೋನ್ ತೆಗೆಯುವಾಗ ಹೇಳ್ಬೇಕಿತ್ತು, ಕ್ಲಿಯರ್ ಮಾಡ್ಕೊಳ್ಬೇಕಿತ್ತು.
ನೀವು ನೈಟ್ ಯಾವಾಗ ಹದಿನೈದು ಜನ ಬಂದಾಗ ನನಗೆ ಗೊತ್ತಾಯ್ತು ಎಷ್ಟು ಮಂದಿ
ಲೋನ್ ತೆಗೆಯುವಾಗ ಕ್ಲಿಯರ್ ಮಾಡಿಕೊಳ್ಬೇಕಿತ್ತು.
ಜಗಳ ಮಾಡಕ್ ಬಂದಿದ್ದೀವ ನಾವು,
ಎಷ್ಟು ವರ್ಷ ಸರ್ವಿಸ್ ಮಾಡಿದಾಗ
ಕರ್ಕೊಂಬ.
ಜಗಳ ಮಾಡಕ್ ಬಂದಿದ್ದೆ
ಕ್ಲಿಯರ್
ಅಲ್ಲಿಗೆ
ನಾವು.
ಮಾಡ್ಕೊಳ್ಬೇಕಿತ್ತು.
ಮುಗಿತಿಂದ ಮುಗಿತಿಂದ ಅಲ್ಲಿಗೆ ಮುಗಿತಿಂದ ಅವ್ರು ಕಡ್ದ ನಾ ಕಟ್ಟ ತಿಳ್ಕ.
ಅದು ಆಟ ಅಲ್ಲ, ಮಾಡೋದಲ್ಲ, ಆಟೋ ಮಾಡೋದನ್ನ ಅಲ್ಲ. ನಾವ್ ನಿಮಗೆ ನಾವೇನಂತಿದ್ವಿ, ವಾರ ವಾರ ಕಟ್ಕೊಂತ ಹೋಗ್ರಿ ಅಂತ ಹೇಳಕ್ ಬಂದಿದೆ. ಅದು ನಿಮಗೆ ದಾಖಲಾತಿ ಕೂಡ ಇದೆ ಅಂತ ಹೇಳಕ್ ಬಂದಿದೆ.
ನನ್ನಿಂದ ಒಂದಗ ನೀ ಸಂಜೆ ತನ ನಿಂತ್ರ ಅಷ್ಟ, ನಾಳೆ ಇಟ್ಟು ತನ ನಿಂತ್ರ, ನಿನ್ನ ಎಂಟು ದಿನ ಬಾ, ಹದಿನೈದು ದಿನ ಬಿಟ್ಟು ಬಾ, ತಿಂಗಳು ಬಿಟ್ಟು ಬಾ, ಇದೇ ಮಾತು ಬಿಟ್ಟು ನಾನು ಬೇರೆ ಏನು ಮಾತಾಡ
ಆ ನಿಮ್ ಅಲ್ಲ, ನೀನ್ ಮಾತಾಡೋ ಸರಿ.
ಈ ಮುಂಜಾನೆ ಬಂದಾಗ ಬಂದ್ರೆ ಆಗೋಯ್ತು. ನಿನ್ನೆ
ಮಾತಾಡ.
ನೀನಾಗೆ ಸಾಲ ಬೇಕು
ನಿನ್ನೆ ಯಾವಾಗ ನೈಟ್
ಹದಿನೈದು ಮಂದಿ ಕರ್ಸಿಬಿಡು.
ಅಂತ ಕೇಳಿ ಅಲ್ಲಲ್ಲ, ಆಯ್ತಡ ನೀ ಆಯ್ತು.
ನೀ ಕರ್ಕೊಂಬಂದಿ, ನಿನ್ನೆ ನೈಟ್
ನಾನು ಒಂದ್ ನಾನು ಕೇಳಿ ಆಯ್ತಾ,
ಕರ್ಸೋದ ಅವಶ್ಯಕತೆ ಇತ್ತ ರಾತ್ರಿ.
ಕರ್ಕೊಂಬಂದಿ ನೀನ ನೀನ್ ಇನ್ನಾಗ ನಮ್ಮ ಮಂದಿ ಯಾರಾದಾರ ಅವ್ರಿಗೂ ಫೋನ್ ಹಚ್ಚು, ನಮ್ಮ ಸಂಘದ ಕಡೆಲಿ ಹೇಳ್ಕಳ್ಸು, ಅಲ್ಲಿ ಎಲ್ಲಿ ಹೇಳಿದಾರ ಅಲ್ಲಿ ಹೇಳ್ಕಳ್ಸು.
ನೀವಾಗೆ ಸಾಲ ಬೇಕು ಅಂತ ಕೇಳಿದ್ದ ಯಾವ್ದ್ರಿ ಯಾವ್ರಿ? ಅಲ್ಲ, ನಾವ್ ನಿಮಗೆ ಸಾಲ ಕೊಟ್ಟಿದೀವಲ್ಲ, ವಾರ ಜಗಳ ಮಾಡಕ್ಕೆಲ್ಲ
ಹಾ, ಈಗ ಮರ್ಯಾದಕ್ಕೆ ಹೆಂಗ್ ಕೊಡ್ತಾವ ನೋಡಿ ಈಗ. ಹಾ
ಕೆಲಸ ಮನೆ ಕರ್ಕೊಂಡ್ ಬೇಕಾದ ಮಂದಿ ನಮ್ಮ ಮಂದಿ ಹೇಳ್ಬೇಕು.
ನಾನು ಹೋದ್ರೆ ಅವತ್ತು ಮರದಿ ಕೊಡಲಿಲ್ಲ ಅಮ್ಮ.
ಹ್ಮ್
ಸತ್ತಿನ ಯಾಕೆ ಇಂಟ್ರಿ ಮಾಡ್ತಿದ್ರಾಗ ಅದನ್ನ
ಸರಿಯಾಗಿ ಮಾಡಕ್ಕಂತ
ಅಂತ ಹೇಳ್ತಾರ. ನೀವೇನಂತ ಹೇಳಿದ್ರಿ?
ಆಯ್ತು, ನೀವು ಏನ್ ಮಾಡ್ಕೊಂಡ್ರೆ ಮಾಡ್ಕ್ಯಾರ.
ನೀವೇನಾಗ್ಬೇಕು?
ಅಲ್ಲಲ್ಲ
ಅವ್ರ ಗುಂಪು ಗ್ರೂಪಲ್ಲಿ ಇರೋದು, ಹಾ ಬುಕ್ದಲ್ಲಿ ಇರೋದು.
ನಾ ಗುಂಪ್ನವನೇ, ನಾನು ಗುಂಪ್ನವನೇ, ಆ ಬುಕ್ದಾಗ ಇರೋವನೇ. ಹಾ
ಹಲೋ,
ಗಂಡ್ಮಕ್ಳ ಸಂಘನ, ಗಂಡ್ಮಕ್ಳ ಸಂಘನ
ಹ್ಮ್ ಹಾ ಮತ್ತೆ ಯಾರು ನಂಬಿ ಕೊಟ್ರಿ ಇವಾಗ?
ಅಲ್ಲಲ್ಲ
ನಾಮಿನ್ ನಾಮಿನ್ ನಂಬಿ ಕೊಟ್ರ, ನಾ ನಾಮಿಲ್ಲಾರ ಕೊಟ್ಟಿರ?
ಸರಿ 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 ಸರ್,
ಹಾ ಹಾ
ನೀವೇನ್ ಮಾತಾಡ
ನಾವೀಗ ಹೇಳುದು
ಹಾ ಹೇಳು,
ಹ್ಮ್
ಆ, ಏನಂತ ಹೇಳಿದ್ರೆ, ನಿಮ್ಮಲ್ಲಿ ನಾವು ವಸೂಲಾತಿಗೆ ಅದು ಬಂದದಲ್ಲ, ನಿಮ್ಮಲ್ಲಿ ಮಾತಾಡ್ತೀವಿ, ಮಾತಾಡ್ಲಿಕ್ಕೆ ಅವಕಾಶ ಇಲ್ವಾ?
ಮಾತಾಡಿದೆಲ್ಲ ಮುಗಿತ. ನೀನೇನೇ
ಅಲ್ಲ, ನಿನ್ನೆ ಮಾತಾಡಿ ಕಸಿ ಬಗೆಹರಿಸಿ ಏನ ಮಾಡ್ಬೇಕು ಕಟ್ಬೇಕಂತಾನೆ ಇತ್ತು ನಮ್ಗೆ.
ಅಲ್ಲಲ್ಲ, ಇಲ್ಲಿ ಕೇಳಿ ಒಂದ್ ನಿಮಿಷ.
ಹದಿನೈದು ಮಂದಿ ಸ್ಟಾಪ್ ಕರ್ಸೋದು ಏನಿತ್ತು? ಹದಿನೈದು ಜನ
ಈಗ ಅವರು
ಯಾರು ಸ್ಟಾಪ್ ಬಂದಿಲ್ಲ,
ನಿನ್ನೆ ನೈಟ್ ಹತ್ತು ಮಂದಿ ಮೇಲೆ ಬಂದಾರ ಮೇಡಮ್, ಅಲ್ಲದವ್ರು ಕೇಳ ಅಲ್ಲಿ.
ಯಾರು ಬಂದಿರ?
ಸ್ಟಾಪ್ ಬಂದಿಲ್ಲ.
ಅಂದ್ರೆ ಯಾರು ಅವ್ರು ಬಂದಾರ ನಿನ್ನೆ?
ಇಲ್ಲ, ಒಂದ್ ನಿಮಿಷ
ಎಷ್ಟು
ನಿನ್ನೆ ಬಂದ್ ಆ
ಮೆಂಬರ್ಗಳು ಮೆಂಬರ್ಗಳು
ನಿನ್ನ ಬರೋದೈತಿ ನೀನು ಗೊತ್ತಿಲ್ಲ.
ಮತ್ ಮೆಂಬರ್ಗಳು ಎದಕ್ ಬರ್ಬೇಕು ಅಷ್ಟು ಮಂದಿ?
ಅಲ್ಲ, ಒಂದ್ ನಿಮಿಷ.
ಏನಿತ್ತು ರಾತ್ರಿ ಹೊತ್ತು ಬರಕ್ಕೆ?
ಹಾ
ಇಷ್ಟೊತ್ನಾಗ ಇವಾಗ ಬೆಳಿಗ್ಗೆ ಬಂದ್ರೆ ಬರ್ಬೋದಿತ್ತಿಲ್ಲ.
ಜನ ಸಿಗುದಿಲ್ಲ, ನೀವು ಸಿಗುದಿಲ್ಲ ಎನ್ನುವ ವಿಷಯಕ್ಕೆ ಬಂದಿರ್ಬೋದು.
ಬ್ಯಾರೆ ಎಣ್ಣೆ ಗಿಣ್ಣೆ ಕುಡಿಯಕ್ ಕುಡಿತಾರೆ ಗೊತ್ತೇ ಮಾಡೋ ಕೆಲ್ಸಕ್ಕ.
ಏನು ಆಗೋದಿಲ್ಲ, ನೀ ಸಾಲ
ಹಾ ಏನಾಗ ಎಷ್ಟು ಜನ ಸತ್ತಾರ
ಸರಿ
ಕರೆಕ್ಟ್ ತಂದಿದ್ರೆ
ನಿಮ್ಮಿಂದ? ಎಷ್ಟು ಜನ ಸತ್ತಾರ?
ಸರಿ ಸರಿ ಸರ್ ಸರ್ ಒಂದ್
ಎಷ್ಟು ಜನ ಸತ್ತಾರ ನಿಮ್ಮಿಂದ?
ಅದು ವಿಚಾರ ಅಲ್ಲ, ಅದೆಲ್ಲ
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ನಾವು ಮಾತಾಡ್ತೀವಿ.
ಎಷ್ಟು ಜನ ಸಾಯ್ತಾರೆ ಗೊತ್ತೈತೆ?
ಹಾ ಸರ್, ನಾವು ಮಾತಾಡ್ತೀವಿ ಸರ್,
ಸ್ವಲ್ಪ ಅರ್ಥ ಐತೆ ನಿಮ್ಗೆ?
ಕೂತ್ ಮಾತಾಡೋಣ.
ಮಾತು ಕೂತು ಮಾತಾಡೋಣ
ಏನ್ ಮಾತಾಡ ಕುಂತು ಫೋನ್ ಕೊಡ್ಸಲ್ಲ ನಿಮ್ದು. ಏನ್ ರೂಲ್ಸ್? ಸೆಂಟ್ರಲ್ ಹೋಗ, ಸೆಂಟ್ರಲ್ ಮಾತಾಡ,
ನಿನ್ನೆ ಹೋಯ್ತ್ರಿ ನಿಮ್ದು, ನಿನ್ನೆ ಅಷ್ಟು ಮಂದಿ ಕರ್ಸಿದಾಗ ಹೋಯ್ತು ನಿಮ್ದು.
ಬರಲ್ಲ ಅಲ್ಲಿ ಮಾತ್ರ ಮಾತಾಡ. ಅದೇನ್ ಹೇಳಿ ಕಳ್ಸು.
ಯಾರ ಹತ್ರ ಮಾತಾಡ್ಬೇಕು?
ಸರ್. ನೀವೀಗ ಗುಂಪು ಮಾಡಿದ್ಯಲ್ವಾ
ಆಯ್ತಿಲ್ಲ ಬಗೆಹರಿತಲ್ಲ, ನಾ ಕಟ್ಟಲ್ಲ.
ಇವಾಗ ನೀವು ಸಾಲ ತಗೊಂಡ್ರೆ ನೀವು ನಿಮ್ಮ ಹತ್ರ ಬಿಟ್ಟು ಯಾರ ಹತ್ರ ಮಾತಾಡ್ಬೇಕು?
ಆಗ ಬ್ಯಾಂಕ್ ಬ್ಯಾಂಕ್ ಟು ಬ್ಯಾಂಕ್ ಒಂದೇ ಮಾತು ಹೇಳಿದೆ ಬೆಳಗ್ಗೆ ಅಂತ ಕೇಳ.
ಆಯ್ತು, ಅಕೌಂಟ್ ನಂಬರ್ ಕೊಡಿ.
ಏ ಈಗ
ಹಾಕ್ತೀಯಾ? ಹಾ, ಆಯ್ತು, ಹಾಕ್ತೀನಿ.
ಪಾಸ್ಬುಕ್ ಪಾಸ್ಬುಕ್
ನಿನ್ನೆ ಏನ್ ಕೊಡ್ತಂದಿದ್ರ ಏನ್ ಅಂಬರೀಷನ?
Account number
ಅದೆಲ್ಲ ಅವೆಲ್ಲ ಕತೆ ಕಟ್ಟಬೇಡ ನನಗೆ. ಬುಕ್ಕ ಕೊಡ, ಬುಕ್ಕ ಅದು ಕಿರಾಣಿ ಚೀಟಿ ನಂತರ ಬೇಡ ನನಗೆ. ಪಾಸ್ಬುಕ್ ಬೇಕು, ಕಿರಾಣಿ ಚೀಟಿ ನಂತರ ಬೇಡ.
ಬರ್ತಾ ಇಲ್ಲ, ಅದು ಬ್ಯಾಂಕಿಂದ ರಿಸಿಪ್ಟು, ಕಿರಾಣಿ ಅಂಗಡಿದು ಅಲ್ಲ ಅದು.
ನಿಂದ ಅದು ಇಟ್ಕ, ಅದನ್ನ ಬ್ಯಾಂಕ್ ತಗೊಂಡ್ ನಾವು ನಡೆಯಲ್ಲ, ಅದು ಅದು ನಡೆಯಲ್ಲ. Bank to bank, bank to bank ಅದು ಅವಾಗ ಇರ್ತದ, ಈಗಿಲ್ಲ ಈಗಿಲ್ಲ ಈಗ ಇಲ್ಲ ಈಗಿಲ್ಲ, ಈಗ ಕೊಡಕ್ಕಾಗಲ್ಲ.
ಕಿರಾಣಿ ಅಂಗಡಿದಲ್ಲ ಚೀಟಿ, ಅದು ಬ್ಯಾಂಕಿಂದ ರಿಸಿಪ್ಟ್ ಅದು ಇರೋದು. ಅದು ಹೌದು, ಈಗ ಇದೆ. ಹಾ ಹಾ
ಸರ್? ಒಂದು ಕೆಲಸ
ಇಲ್ಲ ಇಲ್ಲ ಮೇಡಮ್, ಮರದ ಯಾವಾಗ ನಿನ್ನೆ ಇರ್ತಾವ, ನಿನ್ನೆ ಎಲ್ಲ ತೆಗೆದ್ರ ಅಂದ್ಮೇಲೆ ನಾನು ತೆಗಿಯಕ್ ನಿಂತ್ಕೊಂಡಿನಿ ಇವಾಗ.
ಅಲ್ಲ ಅಲ್ಲ ಅಲ್ಲ, ಮರ್ಯಾದೆ ಅಲ್ಲ ನೋಡಿ ಅಮರೀಶನ, ಆ ರೀತಿ ಅಲ್ಲ ಅಲ್ಲ, ಆ ಪ್ರಶ್ನೆ ಅಲ್ಲ, ಬನ್ನಿ ಜಸ್ಟ್ ಒಂದು ಮಾತಾಡೋಣ.
ಅದು ಇನ್ನು ಒಂದಕ್ಕೆ ಹೋಗಿ ಹನ್ನೆರಡು ಆಗುತ್ತೆ ಅಷ್ಟೇ. ಹಾ ಅದೇ ನಾವ್ ಎಲ್ಲಿ ಬಿಡ್ಬೇಕು ಅಲ್ಲಿ ಬಿಡ್ತೀವಿ. ಏನ್ ಬರಲ್ಲ ಮೇಡಮ್, ಮುಗಿತು ನಿನ್ನೆ ನಿನ್ನೆ. ನಾನ್ ಮಾತ್ರ ಒಂದ್ ರೂಪಾಯಿ ಕಟ್ಟಲ್ಲ, ಸಾಧ್ಯ ಇಲ್ಲ ಮಾತು.
ಇಲ್ಲ ಇಲ್ಲ,
ಬ್ಯಾಂಕ್ ಟು ಬ್ಯಾಂಕ್ ನೀವು ಹತ್ತು ಜನ ಇಲ್ಲ ಇಪ್ಪತ್ತು ಜನ ಬನ್ನಿ,
ಏನು
ಅಯ್ಯೋ ಅದನ್ನೇ ಮಾತಾಡೋಣ,
ಬೇಡನಲ್ಲ.
ಕಟ್ಕೊಂಡ್ರಿ, ನಾವು ಮಾತಾಡಕ್ ಬಂದಿದ್
ಅದನ್ನೇ
ಮಾತಾಡಕ್ಕಿಲ್ಲ, ಚಾನ್ಸ್ ಇಲ್ಲ.
ನಿಮ್ಗೆ.
ಮಾತಾಡ್ಲಿ ಬಿಡೋಣ.
ಹಾ,
ಮಾತಾಡ್ಲಿಕ್ಕೆ ಅವಕಾಶ ಇಲ್ಲದ ಮಾತು ಏನದು?
ಮಾತಾಡಕ್ಕಾಗಲ್ಲ.
ಮಾತಾಡ್ಲಿಕ್ಕೆ ಅವಕಾಶ ಇಲ್ಲದ ಮಾತೇನು?
ಬರೀ ಅದ ಮೇಡಮ್.
ಇಲ್ಲಿ ಅಂಬರೀಶ್ ಸರ್
ಕೇಳ್ರಿ.
ನಾವೆಲ್ಲ ವ್ಯವಸ್ಥೆಯನ್ನು ಪಡ್ಕೊಂಡು ನಮ್ಮನ್ನು ಈಗ ಡಿಲೀಟ್ ಮಾಡೋದಂದ್ರೆ ಸರಿ. ನಾನು ಹೇಳುದು, ನೀವು ರೆಕಾರ್ಡ್ ಮಾಡಿ, ನಾನು ಹಾ ಮಾಡಿ.
ಇಲ್ಲ ಮಾಡಕತ್ತೀನಿ ರೀ, ರೆಕಾರ್ಡ್ ಮಾಡಕತ್ತೀನಿ. ಏ ಇಲ್ಲ, ನಿನ್ನೆ ರಾತ್ರಿ ಟೈಮ್ ಟು ಟೈಮ್ ಇಲ್ಲಾರ ಬಂದಾರ
ಈಗ ನಿಮ್ಮ ಅಮ್ಮ ಯಾರು?
ಏನಲ್ಲ
ಅಂದ್ಮೇಲೆ ಆಗೋಯ್ತು ಮಲನ. ನೀನ್ ಇವಾಗ ಆಗ ಕೊಡ, ಇನ್ನೊಲ ಹಾಕೊಡ ಅಣ್ಣ.
ಅಲ್ಲ, ಹೇಳ್ಬೇಕಾಗತ್ತ ಇಲ್ಲ?
ಹೇಳು ಹೇಳ, ನೀನ್ ಬೇಡ. ಹಾ ಹಾ ಹೇಳು ಹೇಳು
ಅಲ್ಲ, ವಿಷಯ ಹೇಳ್ಬೇಕನ್ನತ್ತ ಹೇಳ್ಬೇಕಾಗತ್ತ ಇಲ್ಲ?
ಇದ್ರಾಗ ನೀವು ಇನ್ನೊಲ ಹಾಕೊಡ ಮಲನ.
ಹೇಳ ಹ್ಞೂ ಹೇಳು.
ಹೇಳ್ತನ, ವಿಡಿಯೋ ಮಾಡ್ಬಿಡ ಅಂತ ಹೇಳಕ್ ಕುಂತೀನಿ.
ಇಲ್ಲ ಮಾಡೋಣ.
ಇಲ್ಲ ಇಲ್ಲ ಇಲ್ಲ, ವಿಡಿಯೋ ಮಾಡ್ಲಾರ್ದ ಆಗಲ್ಲ ಅದು.
ಏ ವೀಲೆ ಮಾಡ್ಲಿ, ಅವ್ರು ಮಾತಾಡ್ಲಿ,
ವಿಡಿಯೋ ಮಾಡ್ಲಾರ್ದ ಆಗಲ್ಲ, ವಿಡಿಯೋ ಮಾಡೇ ಮಾಡ್ತೀವಿ ನಾವು.
ಮಾಡು, ವಿಡಿಯೋ ಮಾಡು.
ಮಾಡ್ಲಿ.
ವಿಡಿಯೋ ಮಾಡಿ.
ಹಂಗೆಲ್ಲ ವಿಡಿಯೋ ಮಾಡ್ಲಿ ಅವರು. ಹಂಗೆಲ್ಲ ಮಾತಾಡೋದನ್ನೊಂದು ಕೇಳ್ಬೇಕಲ್ವಾ ಅಷ್ಟೇ.
ಸಮಸ್ಯೆ ಏನ್ ಬೇಕು?
ಕೇಳಿದವರು, ಲೋನ್ ಕೇಳಿದವರು ಅವರಲ್ವಾ?
ನಮ್ಮ ಪರಿಹಾರ ಕೊಡು.
ಅವ್ರ ಕಷ್ಟಕ್ಕೆಲ್ಲ ತಗೊಂಡಿದಾರಲ್ಲ, ಈಗ ಮಾತಾಡ್ಲಿಕ್ಕೆ ರೆಡಿ ಇಲ್ಲ ಅಂದ್ರೆ
ಹ್ಮ್ ಅಕೌಂಟ್ ಕೊಡಂತೀನಿ ನಾನು ನಮ್ಮ ಮಿಸಸ್.
ಅದೇ
ಏ ನಿನ್ನೆ ಕೊಡ್ತೀನಿ ಅಂತ ಹೇಳ್ಯಾರಿಲ್ಲ,
ಒಂದ್ ನಿಮಿಷ ಕುಂತ್ರಿಸಿ ಮಾತಾಡ್ಸಲ್ಲ.
ತಂದಿದೀವಿ ನಾವು,
ಇಲ್ಲ ಇಲ್ಲ,
ನಿನ್ನ ಅಷ್ಟೊತ್ತು ಕುಂದಿರ್ಸಿ
ಮಾತಾಡ್ತೀವಿ ನಿಮ್ಮಲ್ಲಿ.
ಮಾತಾಡಿ ಕೇಳೈತೆ, ಎಲ್ಲಿ ಬಿತ್ತಲ್ಲ.
ಅಲ್ಲ. ಇವಾಗ ನಾವು ಮೇಡಮ್ ನಾವು ಬಂದಿದ್ದೀವಪ್ಪ ಈಗ.
ಅಕೌಂಟ್ ಬೇಕು, ಅಕೌಂಟ್ ಬೇಕು.
ಅದನ್ನ ಬಾ ಬಾ ಕುಂತು ಮಾತಾಡುವ.
ಕುಂತ ಮಾಡೋ ಏನು ಅವಶ್ಯಕತೆ ಇಲ್ಲ.
ಏನ್ ಬೇಕು ಹೇಳೋದು?
ನಿನ್ನ ನೈಟ್ ಎಲ್ಲ ಕುಂತ್ಕೊಂಡ ಬರೀ ಅದನ್ನ ಮಾಡಮ್ಮ ಕೆಲಸ, ಮಾಡೋ ಕೆಲಸ ಏನದ ಅರ್ಥ ಮಾಡ್ಕೊಂತ
ಒಳ್ಳೆ ಮಳೆ ಅವ ಮಾತ ಅವಕತಿ ಏನೈತಿ
ಮಾಡ, ನಿನಗೆ ಡಿಸ್ಟರ್ಬ್ ಮಾಡಕ್ ಬರ್ಲಿಲ್ಲ ಇಲ್ಲಿ, ಅರ್ಥ ಆಯ್ತಾ?
ನೀವು ಬರೀ ಅದ ತಿಂತ್ರ ಅಂದ್ರೆ ನನಗೆ ಇಡಲ್ಲ. ನಮ್ಮ ನೂರೆಂಟು ಕೆಲಸ ಇರ್ತಾವ, ಬರೀ ಅದನ್ನ ಮಾಡಮ್ಮ.
ಮತ್ತೆ ಏನ್ ಬೇಕು ಹೇಳ, ನಿನ್ಗೆ ಏನ್ ಬೇಕು ಅದನ್ನ ಮಾತಾಡ.
ಪಾಸ್ಬುಕ್ ಬೇಕು ನನಗೆ.
ಅದನ್ನೇ ಹೇಳ್ತಿರೋದು, ಕುಂದ್ರಿಸಿ ಮಾತಾಡಂ ಬಾ ಅಂತ.
ಹಾ, ಪಾಸ್ಬುಕ್ ಕೊಡು. ಕುಂದ್ರಿಸಿ ಮಾತಾಡ್ ಮಾತಾಡಿದಲ್ಲ ಮತ್ತೇನಂತೆ? ಪಾಸ್ಬುಕ್ ಕೊಡು,
ಅಂತ ಮತ್ತೆ ಅದನ್ನ ಕೇಳ್ಬೇಕಲ್ಲ ನಾನು, ಅದ್ರದ್ದು ಏನ್ ರೂಲ್ಸ್
ಸರ್ ಇದು ಎಂತ ಸರ್? ನಾವು
ಪಾಸ್ಬುಕ್ ಏನೇ ಕೊಡು.
ಇದೆ ಅಂತ.
ಅಮರಶ್ರೇ
ಈಗ ನೀನು ಒಂದ್ ಅಕೌಂಟ್ ಮಾಡಿಸ್ತಿ,
ಈಗ ನಾನು ಎಲ್ಲಿ ದುಡ್ಡು ಎಲ್ಲಿಂದ ಕೊಟ್ಟಿದ್ದೀನಿ? ನಾನು ಕೊಟ್ಟಿದ್ದೀನಿ ನನಗೆ
ನೀನು ಬ್ಯಾಂಕಿಂದಾನೇ ಕೊಟ್ಟಿದೀವಲ್ಲಪ್ಪ, ಬ್ಯಾಂಕಿಂದಾನೇ ಕೊಡ್ತೇವೆ ನಾವು.
ಕೊಟ್ಟಿದ್ದಾ? ಅಲ್ಲಿ ಅಕೌಂಟ್ ಐತಿ ತಾನೆ?
ಕೇಳ
ಅಕೌಂಟ್ ಐತಿ ತಾನೆ? ಬ್ಯಾಂಕಿಂದ ಕೊಟ್ಟು ಅಕೌಂಟ್ ಎಲ್ಲ ಕೊಟ್ಟನ ಅವರು.
ಅಣ್ಣ, ನೀನ್ ಬುದ್ಧಿವಂತ, ನಾನು ಏನ್ ದಡ್ಡ ಅಂತ ಹೇಳ್ತಾ ಇಲ್ಲ.
ಹಾ, ಬುದ್ಧಿ ಕೊಡು, ಅಕೌಂಟ್ ಕೊಡು.
ನಾನ್ ಹೇಳೋದ್ ಕೇಳು, ನಿನ್ಗೆ ಗೊತ್ತಾಯ್ತಲ್ಲ.
ಹಾ,
ಸರ್, ನಾವು ವ್ಯವಹಾರವನ್ನು ನಿಂತುಕೊಂಡು ರೋಡಲ್ಲಿ ಮಾಡಿ, ಮುಂದಿನ ವ್ಯವಹಾರ ರೋಡಲ್ಲಿ ಮಾಡಿ.
ರೋಡಲ್ಲೇ ಮಾತಾಡ್ಬೇಕು, ರೋಡಲ್ಲೇ ಮಾಡ್ಬೇಕು ನೀವು.
ಸಾಲಲ್ಲಿ ಸಾಲ
ಅಲ್ಲಲ್ಲ, ನೀವು
ಮನೇಲಿ
ದಾರಿಯಲ್ಲಿ
ಮಾಡ್ಬೇಕು ಅಂದ್ರೆ ನೀವು
ಮನೇಲಿ
ಕೊಟ್ಟಿದ್ಯಾ?
ನಮ್ಮನ್ನು ರೋಡಲ್ಲಿ ವ್ಯವಹಾರ ಮಾಡಿ.
ಕುಂದಿಸೋದೆಲ್ಲ ಮುಗೀತು, ಮುಗೀತು ಮುಗೀತು ಮುಗೀತು.
ಲೋನ್ ಕೇಳಿದವರು ನೀವಲ್ವಾ, ತಗೊಂಡವರು ನೀವಲ್ವಾ?
ರೋಡಲ್ಲೇ ಕರ್ಕೊಂಬಂದ್ರೆ ಬೀದಿ ಕರೆ ನಾವು ಬೀದಿಲೇ ಹೋರಾಟ ಮಾಡೋದು, ಬೀದಿಲೇ ಹೋರಾಟ, ರೋಡಲ್ಲೇ ವಾರ, ರೋಡಲ್ಲೇ ವಾರ, ಮನೇಲಿಲ್ಲ.
ಆವಾಗೆಲ್ಲ ನೀವು ಕೂರಿಸಿ ವ್ಯವಹಾರ ಮಾಡಿದಿರಲ್ಲ, ಈಗ ರೋಡಲ್ಲಿ ವ್ಯವಹಾರ ಅಂತ ಹೇಳಿದ್ರೆ
ಕುಂದ್ರಿಸಿ ಎಲ್ಲ ಮರದ ಕೊಟ್ಟು ಮಾತಾಡಿದೆ.
ಹಾಗಾದ್ರೆ ನೀವು ಸಾಲ ತಗೊಂಡವರು ನೀವೇ ಅಲ್ವಾ?
ಸಾಯಂಕಾಲ ತನಕ ಕುಂದಿರ್ತೀನಿ ಆತಗ ಮರದ ಐದೈದು ಮಂದಿ ಸ್ಟಾಪ್ ಕರ್ಸಿ ಮರ ತೆಗ್ದಾನ.
ಸಾಲ ಸಾಲ ಅಲ್ಲಪ್ಪ, ನಿಮಗೆ ಸಾಲ ಕೊಡ್ಲಿಕ್ಕೆ ನಾನೇ ಬಂದದಲ್ಲ.
ಇನ್ನೇನಕ್ಕೆ ನಾನು ಆತ ಮರದ ಕೊಡೋದು?
ಸಾಲ ಕೊಡುವಾಗ ಈಗ ನಿಮ್ಮನ್ನು ಮಾತಾಡಿಸಿಗೆ ಬಂದಾಗ ನೀವು ನಮ್ಮನ್ನು ರೋಡಲ್ಲಿ ನಿಲ್ಲಿಸಿದ್ರಿ ಅಂದ್ರೆ ಅರ್ಥ ಏನಿದ್ರದ್ದು?
ಸಾಲ ಕೊಟ್ರಿ ನಾವು ನಾ ರೋಡಲ್ಲೇ ನಿನ್ನ ಅವ್ರು ಚಾನ್ಸ್ ಕಳ್ಕಂದ್ರ ಅವರು. ಆ ದಿನ ಒಬ್ಬ ನೀವು ಅವ್ರಿಬ್ಬರದ್ ನಿಮ್ ಕರ್ಸಿದ್ರ ನಾನು ಮರದ ಕೊಡ್ತಿದ್ದೆ. ಅವ್ರನ್ನ ಬಿಟ್ಟು ಹದಿನೈದು ಮಂದಿ ಸ್ಟಾಪ್ಗಳು ಕರ್ಸಿ
ಅಲ್ಲ, ಇದು ನಿಮ್ಗೆ ವಿಷಯ ನಿಮ್ಗೆ ಹೆಂಗಂದ್ರೆ ವಿಡಿಯೋ ಮಾಡಿ ಹಾಕಿದ್ರೆ ಎಲ್ಲ ಸಮಸ್ಯೆಗಳು ಬಗೆಹರ್ತಾವ?
ಯಾರು ಇಷ್ಟ
ಅದು
ನಾವು ಸಮಸ್ಯೆ
ಅಲ್ಲ,
ಬಗೆಹರ್ಲಿ ಬಿಡ್ಲಿ ರೀ.
ಬಗೆಹರ್ಲಿ
ಬಗೆಹರ್ತಾವ ಅಂದ್ರೆ ಹಾಕಿ,
ಬಗೆಹರಿ ಬಗೆಹರಿಯೋದು
ಇಲ್ಲ,
ಇನ್ನ ಬೇಕಾದ್ರೆ ಒಂದು
ಮಾಡಿ.
ನಾವು ಬಗೆಹರಿತೋ ಬಿಡುತ್ತೋ ನಮಗೆ ಗೊತ್ತಿಲ್ಲ.
ಹತ್ತು ಹತ್ತು ವಿಡಿಯೋ ಮಾಡ್ಕೊಳ್ಳಿ. ಸಮಸ್ಯೆ ತಪ್ಪು ಅಂದ್ರೆ ನಿಮ್
ನೀವು ಅದು ಬಗೆಹರ್ಲೇಬೇಕಲ್ಲ ನಮಗೆ,
ಯೋಚನೆ ಮಾಡ್ಬೇಕಲ್ಲ,
ತಪ್ಪಿದ್ರು ವಿಡಿಯೋ ಮಾಡ್ತೀರಾ?
ಹಂಗೆ ಇರ್ಲ ಅದು.
ಎಲ್ಲದು ಇದನ್ನೇ ಪರಿಹಾರ ಅಲ್ಲ.
ಸಾಲ ತಗೊಂಡು ನೀವು ಕಟ್ಲಿಲ್ಲ ಅಂದ್ರೆ ವಿಡಿಯೋ ಮಾಡ್ತೀರಾ?
ನಮ್ ನಾವು ಕಟ್ತೀವಿ, ಬ್ಯಾಂಕ್ ಥ್ರೂ ಅಕೌಂಟ್ ಕೊಡಪ್ಪ ಅಂತ ಹೇಳ್ತಾ ಇದೀವಿ.
ಹಾ, ಮತ್ತೆ ಅದೇ
ಅದೇ ಸರ್, ಕೂತ್ಕೊಂಡು ಮಾತಾಡೋಣ
ಕೊಡ್ತೀವಿ ಅಂತಾನೆ ಹೇಳ್ತೇವೆ, ಕೊಡಿ.
ನೀವ್
ಬನ್ನಿ ಅಲ್ಲಿಗೆ,
ಇಲ್ಲಿ
ಅಕೌಂಟ್ ತಂದು ಕೊಡು.
ಬನ್ನಿ ಇಲ್ಲಿ, ಇಲ್ಲಿ ಆದ್ರೂ ಬನ್ನಿ,
ಮಾತಾಡಿ, ಇಲ್ಲಿ ದಾರಿಯಲ್ಲಿ ಕುಂತ್ಕೊಂಡು ಮಾತಾಡ್ಲಿಕ್ಕೆ
ಹಾ,
ಇಲ್ಲಿ
ಅದಕ್ಕೊಂದು
ಅಲ್ಲೇ ದಾರಲ್ಲೇ ದಾರಲ್ಲೇ ಕೊಡಿ,
ಮಾತಾಡೋಣ.
ಬೆಲೆ ಇಲ್ವಾ?
ದಾರಲ್ಲೇ ಕೊಡಿ, ದಾರಲ್ಲೇ ಕೊಡಿ,
ಹಾ, ಎಂತ ದಾರಿಯಲ್ಲಿ ಕೊಡೋದು?
ಇದು
ದಾರಲ್ಲೇ ಕೊಡು,
ದಾರಿಯಲ್ಲಿ ಸಾಲ ಕೊಡ್ಲಿಲ್ಲಲ್ಲ.
ಏನದು ಕ್ರಮನ ಇದೊಂದು?
ದಾರಲ್ಲೇ ಕೊಡಿ.
ಹಾ, ಅದು ಯಾರು ಕಳ್ಕೊಂಡಿದ್ದಾರೆ?
ಅದು ಮುಗೀತದ, ನೀವು ಕಳ್ಕಂದ್ರಿ, ನಿನ್ನೆ ಕಳ್ಕಂದ್ರಿ ನೈಟ್.
ನೀವೇ ಕಳೀತಾ ಇದೀರಿ ನಮ್ದು,
ಯಾರು ಕಳೆದ್ರು?
ನಿನ್ನೆ ಟೈಮ್ ಇಲ್ಲ, ಟೈಮ್ ಬಂದ ಕಳ್ಕಂದ್ರಿ ನೀವು.
ನೀವೇ
ನೀವೇ ಕಳೀತಾ ಇದೀರಾ.
ನಾವು ನಿಮ್ಗೆ ಹೇಳಿದ್ವಿ ಮಾಹಿತಿ
ಬಂದಿದ್ರ ನಿನ್ನೆ? ಬಂದಿದ್ರಾ?
ನಿನ್ನೆ ನಾನು ನಿಮ್ಗೆ ಹೇಳಿ ಹೋಗಿದ್ದೀನಿಲ್ಲ, ಕಟ್ತೀನಿ ರೀ, ನೀವು ಹೇಳಿ ಹೋಗಿದ್ದು ಇಲ್ಲ ನಿನ್ಗೆ.
ನೈಟ್ ಹಾ,
ಮಾತಾಡ್ಸಿದ್ವಿ, ನಿಮಗೆ ನಾವು ಜಗಳ ಮಾಡಕ್
ಹಾ, ಒಳ್ಳೆ ಮಳೆ ಅದೇ ಮಾತು ಹಿಡಿದ್ರ
ನೈಟ್ ಬಂದಿದ್ರ.
ಜಗಳ ಮಾಡಕ್ ಬಂದಿಲ್ಲ ನಾವು ನಿಮಗೆ, ಆಯ್ತಾ?
ಮಾತಾಡ್ತಾ ಇಲ್ಲ, ನೀವೇ ಮಾತಾಡಿಸ್ತಾ ಇರೋದು.
ಅದನ್ನ ನೀವು ಮಾತಾಡೋದಲ್ಲ.
ನಿಲ್ಲಿಸಿ.
ನಿನ್ನೆ ನೀವು ಜಗಳ ಮಾಡಕ್ ಕರ್ಸಿದಂಗ ಆಯ್ತು ಅಷ್ಟ್ ಮಂದಿನ ನೀವು.
ಯಾರು ಯಾರು ಜಗಳ ಮಾಡಕ್ ಇರ್ತದೆ ಹೇಳಕ್ ಬಂದಿದ್ದೀವಿ?
ಅಷ್ಟ್ ಮಂದಿ ಎದಕ್ ಕರ್ಸದ ಅನುಭವ ನಿಮ್ದು?
ಒಬ್ಬರ ಹತ್ರ ಇಬ್ರು ಬರ್ತಾರ
ಯಾರು ನಿಮ್ಮ ಹತ್ರ ಜಗಳ
ಅಲ್ರಿ,
ಹೇಳಕ? ಅಷ್ಟು ಹದಿನೈದು ಜನ ಬರ್ತಾರ,
ಅಂಬರೀಷರ ನಿನ್ನ ಜಗಳ ಮಾಡಕ್ ಬಂದಿದ್ದ,
ಅಲ್ಲ
ಹದಿನೈದು ಜನ ಬರ್ತಾರ.
ನಿನ್ನ ಹತ್ರ ಜಗಳ ಮಾಡಕ್ ಬಂದಿದ್ದಾನ?
ನೀವ್ ಎಷ್ಟು ರೋಡ್ ಮಾಡ್ತಾರ ನಮ್ಗೆ ಗೊತ್ತೈತೆ, ಎಲ್ಲ ನಾವು ನೋಡಕ್ ಹಚ್ಚಿದ್ವಿ, ಲೈವ್ ಲೈವ್ ನೋಡಕ್ ಹಚ್ಚಿದ್ವಿ ನಾವು ನಿಮ್ನೆಲ್ಲ.
ಯಾರು ರೌಡಿ ರೌಡಿಸಮ್ ಮಾಡೇ ಇಲ್ಲ, ನಾನು ನಿನ್ನ ಹತ್ರ ಮಾತಾಡಕಂತ ಬಂದಿರೋದು.
ಸರಿ ಸರಿ
ಈಗ ಅದು ಹಂಗಾಯ್ತು, ನೀವು ನಿನ್ನೆ ಕರ್ಸಿದ್ದು
ರೌಡಿಸಮ್ ಯಾರು ಮಾಡಿಲ್ಲ, ಯಾರು ಬಂದಿಲ್ಲ ಅಲ್ಲ ಅದು.
ಗೊತ್ತಾಯ್ತು ನೀವು ಎಷ್ಟು ಮಟ್ಟಿಗೆ ಇದೀರಮ್ಮ ಅದು.
ಹಾ
ಮಾಡಿ ನೀವು ಬಂದಷ್ಟೇ ಓಕೆ, ನಮ್ಗೆ ಒಳ್ಳೇದು.
ನೋಡಿ ಸರ್ ಸರ್ ಸರಿ,
ನೀವು ಹದಿನೈದು ಜನ ಬಂದ
ಅಲ್ಲ
ನೀವೀಗ ನಮ್ಮೊಟ್ಟಿಗೆ ಹತ್ತು ಹತ್ತು ವರ್ಷದಿಂದ ಮೆಂಬರ್ ಆಗಿದ್ದೀರಿ, ಹತ್ತು ವರ್ಷದಿಂದ ಮೆಂಬರ್ ಆಗಿದ್ದೀರಿ.
ಒಳ್ಳೇದು. ನಾವು ಅದೇ ಮಾಡ್ಬೇಕಾಗಿತ್ತು. ನೀವು ಮಾಡಿದ್ರೆ ನಮ್ಗೆ ಬಾಯಿ ಖುಷಿ ಆಯ್ತು.
ಅಲ್ಲಲ್ಲ, ಹತ್ತು ವರ್ಷದಿಂದ ನೀವು ಮೆಂಬರ್ ಆಗಿದ್ದೀರಿ.
ಆಯ್ತಾ? ನೀವು ಹದಿನೈದು ಜನ ಬಂದಿದ್ದೆ ನಮಗೆ ಭಾಳ ಇದಾಯ್ತು.
ಏ ಹಾ ಅಲ್ಲಲ್ಲ, ಹತ್ತು ವರ್ಷದಿಂದ ನೀವು ಮೆಂಬರ್ ಆಗಿದ್ದೀರಾ, ನಿಮ್ಮ ಸಮಸ್ಯೆಗೆ ಬೇಗ ಅವಕಾಶ ಇಲ್ಲ.
ಹ್ಮ್ ಹ್ಮ್ ದಿನ ಜನ ಜನ ಬರ್ರಿ, ನಾವು ಒಂದ್ ರೂಪಾಯಿ ಕಟ್ಟಲ್ಲ.
ನೀವು ಅಲ್ಲಲ್ಲ, ಈಗ ನಿಮ್ದೇ ಆದ್ರೆ ನಮ್ದನ್ನು ಸ್ವಲ್ಪ ಕೇಳ್ಬೇಕಲ್ಲ ನೀವು.
ಮಾತು ಕೇಳಿದ್ರಿ ಎಲ್ಲ ಹೇಳಿ ಕೂತ್ಕೋದಾಗ ನೀನ್ ರಕ್ತ ಬರೋದಂದ ಉಳಿದೈತಿ.
ಏನಂತ ಹೇಳಿದಿರಿ? ಏನು ಕೇಳಿದಿರಿ
ಆಗಲ್ಲ,
ಕೂತ್ಕೊಳ್ಳೋ ಮೇಡಮ್, ಕೂತ್ಕೊಳ್ಳೋ ಮೇಡಮ್, ಒಂದು ಚೇರ್ ಹಾಕಂತ ನೀನ್ ಮಾಡಪ್ಪ, ಹಂಗೆ ವಿಡಿಯೋ ಮಾಡ್ತಾ ಇರು.
ಹ್ಮ್
ಯಾಕಂದ್ರೆ ಆ, ನ್ಯಾಯ ಧರ್ಮ ಎಲ್ಲರಿಗೂ ಗೊತ್ತಿರುತ್ತೆ,
ಅಮರೇಶ್ ಅವರೇ?
ಹಾ, ನಾವು ಕರ್ಮಕ್ಕೆ ಇದೀನಿ, ಧರ್ಮಕ್ಕೆ ಇದೀನಿ.
ಅರ್ಥ ಆಯ್ತಾ? ಅಣ್ಣ ಮಲ್ಲಿಕಾರ್ಜುನ, ನೀನ್ ಮಾಡ ಆಯ್ತಾ?
ಹಾ ಹಾ,
ಹಾ, ಬೇಕಾದ್ರೆ ನಂದು ಅಡ್ರೆಸ್ ಕೂಡ ಕೊಡ್ತೇನೆ, ನೀನ್ ತಲೆ ಕೆಡಿಸ್ಕೋಬೇಡ,
ಕೊಡು ಕೊಡು ಕೊಡು, ಅಡ್ರೆಸ್ ಎಲ್ಲ ಎಲ್ಲ ಬರ್ತದೆ.
ಅಮರೇಶ್
ನೀನು ಹೇಳೋದ
ಅರ್ಥ ಆಯ್ತಾ?
ಅಮರೇಶ್
ಬೇಕಲ್ಲ, ಪಿನ್ ಟು ಪಿನ್ ಬರ್ತದೆ.
ಏನಂತ ನೀನ್ ಅಂದ್ರೆ ನಿನ್ಗೊಂದೇನ ಫೋನ್ ಇರೋದ, ನಮಗಿಲ್ವಾ?
ಮಾಡ್ಕೊಳ್ಳಿ ಅಲ್ಲ, ನಾನೇ ಬ್ಯಾಡ ಅಂತ ಹೇಳಿ ಮಾಡ್ಕೊಳ್ಳಿ.
ಮಾರಾಯ ನೀನ್ ಮಾಡ, ನಿಮ್ಮಲ್ಲಿ ಕೊಡು ಸ್ಟಾಫ್ಗಳಿಗೆ, ನಿಮ್ಮ ಸ್ಟಾಫ್ಗಳಿಗೆ ಕೊಡು,
ಅನ್ಯಾಯ ಇದು
ಮಾಡ್ಲಿ ಮಾಡ್ಲಿ.
ವಿಡಿಯೋ ಮಾಡಂತ ಹೇಳು. ನೀನ್ ಯಾರು ಬೇಡ ಅಂದಾರ?
ಅಮರೇಶ್ ಅಮರೇಶ್
ನಿನ್ನ ನಾವು ಅಲ್ಲ, ಜನರಿಗೆ ಒಳ್ಳೇದಾಗ್ಲಂತಂದೇಳಿ ಮಾಡಿದ್ದು, ನಿನಗೆ ಬೇಕಂತಂದೇಳಿ ಸಾಲ
ನಿನ್ನ ಸ್ಟಾಪ್ ಮಾಡಿ, ನಿನ್ ಫೋನ್ ಇರ್ಬೋದು ದೊಡ್ಡದಿಟ್ಟ ಬೇಡ ನಮ್ಗೆ ಹೇಗೆ ನಾವು ಮಾಡ್ತೀವಿ, ನಾವು ಮಾಡ್ತೀವಿ.
ಹಂಗ ಒಳ್ಳೇದಾಗಿದ್ರೆ ಇಷ್ಟೊತ್ತಿ ತಂದು ಕೊಡ್ತಿದ್ರಿ ನೀವು.
ನಿಂದ ಐಫೋನ್ ಇಟ್ಕೊಂಡ್ ಮಾಡ, ಆಯ್ತಾ?
ಹಾ, ನೀವ್ ಹಂಗ್
ಅಮರೇಶ್
ಮಾಡಿ ಇಡು ಇಡು.
ಮಾಡಿದ್ರೆ ಇಷ್ಟೊತ್ತಿ ತಂದು ಕೊಡ್ತಿದ್ರಿ. ಇಷ್ಟೇ ಯಾಕೆ ಸುತ್ತು ಬಳಸಿ ಸುತ್ತಿ ಬಳಸಿ ಒಳ್ಳೆ ಮಾತಾಡ.
ತರ್ಸ್ಲಾ ನಿಮ್ದು ತರ್ಸ್ಲಾ?
ವರ್ಷ ಹತ್ತು ವರ್ಷದಿಂದ ಒಂಬತ್ತು ವರ್ಷ ಹತ್ತು ವರ್ಷದಿಂದ ಮೆಂಬರ್ ಆಗಿ ನಾವು ಸೇವೆಯನ್ನು ಮಾಡ್ತಾ ಇದ್ದೀವಿ.
ಆಯ್ತು, ಅಲ್ಲಿಗೆ ಮುಗೀತು ನಮ್ದು. ನಾವು ಅವಾಗ್ಲಿಂದ ತಿಳ್ಕೊಂಡಿದ್ವಿ. ಹ್ಮ್ ಇಲ್ಲ ಸರ್, ಅವಾಗೆಲ್ಲ ಮುಗೀತು ಅದು.
ಅದರ ಕಮಿಟ್ಮೆಂಟ್ ಗಳನ್ನು ನಾವು ತಗೊಂಡಿದ್ದೀವಿ. ನಮಗೆ ಬೇಕು ಅಂತ ನಾನು ತಗೊಂಡಿದ್ದೀನಿ. ನೀವು ಅವತ್ತು ಸಾಲ ತಗೊಳ್ಳುವಾಗ ಏನ್ ಹೇಳಿದಿರಿ? ನಾನು ಹೊರಗಡೆಯಿಂದ ಬಡ್ಡಿ ತಗೊಂಡು ಬಂದಿದ್ದೀನಿ ಮೇಡಮ್, ಬಡ್ಡಿ ಅಲ್ಲಿ ಜಾಸ್ತಿ ಆಗಿದೆ ಮೇಡಮ್, ನನಗೆ ಇಲ್ಲಿ ಲೋನ್ ಬೇಕು ಮೇಡಮ್, ಇದು ಅಲ್ಲಲ್ಲ ಹೊರಗಡೆ ಜಾಸ್ತಿ ಆಗಿದೆ ಮೇಡಮ್ ಬಡ್ಡಿ, ನನಗೆ ಇಲ್ಲಿ ವಾರ ವಾರ ಕಟ್ಟಿದ್ ಗೊತ್ತಾಗೋದಿಲ್ಲ ಮೇಡಮ್, ಒಂಬತ್ತು ವರ್ಷದಿಂದ ಕಟ್ಟಿದ್ದೀನಿ ಅಂತ ಹೇಳ್ತೀನಿ.
ಅವಾಗ ಹೇಳಿದ್ವಿ ಕರೆಕ್ಟ್. ಹಾ, ಜಾಸ್ತಿ ಆಗ್ತಾ ವಾರ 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 ಕಟ್ಟೋ ರೂಲ್ಸ್ ಬಡ್ಡಿ ಜಾಸ್ತಿ. ಹಾ, ಅದಕ್ಕಿಂತ ಜಾಸ್ತಿ ಆಯ್ತದು, ಅದಕ್ಕಿಂತ ಜಾಸ್ತಿ ಐತಿ, ಅದಕ್ಕಿಂತ ಜಾಸ್ತಿ ಐತಿ, ಅದಕ್ಕಿಂತ ಜಾಸ್ತಿ ಐತಿ.
ನನಗೆ ಬನ್ನಿ ಕೂತ್ಕೊಳ್ಳಿ, ಹೇಗೆಲ್ಲ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀನಿ ನಾನು. ನನಗೆ ಹೇಳಿ ಈಗ ಕೂತ್ ನಾನು ಹೇಳ್ತೀನಿ ನಿಮ್ಗೆ
ಇಲ್ಲ ಇಲ್ಲ ಇಲ್ಲ,
ಅಲ್ಲಪ್ಪ, ನಿನಗೆ ಲೆಕ್ಕಾಚಾರ ಬೇಕಲ್ಲ, ಲೆಕ್ಕಾಚಾರ ಬೇಕಂದ್ರೆ ನಮ್ಗೆ ಕೇಳ್ಬೇಕಲ್ಲ, ಕೊಡಕ್ಕೆ ರೆಡಿ ಇದೀವಲ್ಲ.
ಒಂದೊಂದು ಲೆಕ್ಕಾಚಾರ. ಈಗ ನೀವು ಲೋನ್ ತಗೊಂಡಿದ್ದೀರಲ್ಲ, ಲೋನ್ ತಗೊಂಡಲ್ಲಿಂದ ಎಷ್ಟು ಬಡ್ಡಿ ಬಿದ್ದಿದೆ ಅಂತ ನಾನು ಹೇಳ್ತೀನಿ. ಈಗ
ಏನ್ ಕೊಡ್ತ ಅಕೌಂಟ್
ನಿನ್ಗೆ ಏನ್ ಮಾಹಿತಿ ಬೇಕಂದ್ರೆ
ಲೋನ್ ತಗೊಂಡಲ್ಲಿಂದ ಬಡ್ಡಿ
ಪಾಸ್ಬುಕ್ ಕೊಡು ನೀನು.
ಅದನ್ನ ನಾವು ಹೇಳ್ತೀವಿ,
ಹೇಳ್ತೀನಿ,
ಅದು ಸ್ಟೇಟ್ಮೆಂಟ್ ಕೊಟ್ಬಿಟ್ರಿ, ನಾ ನೀವ್ ಹೇಳೋದು ಬೇಕಾಗಿಲ್ಲ ನಮ್ಗ.
ಅದನ್ನೇ ಕೊಡಕ್
ಕೊಡ್ತೀನಿ.
ಹಾ, ಬ್ಯಾ ಎಲ್ಲಿ
ಬಂದಿದೆ, ಅದನ್ನೇ ನಿಮ್ಗೆ ಹೇಳಿದ್ನಲ್ಲ,
ನೀವು ಬೇಡ
ಪಾಸ್ಬುಕ್ ತೆಗಿ.
ಅದನ್ನ ಕೂಡ್ಸಿ
ಅಮರ್ಶ್ರೇ,
ಅದೆಲ್ಲಾನು ಬೇಕು.
ಮಾತಾಡ್ಬೇಕಲ್ಲ,
ಅಮರ್ಶ್ರೇ,
ನೀವ್ ಹೇಳಿದ ತಕ್ಷಣ
ಅದನ್ನೇ ಕೂಡ್ಸಿ ಮಾತಾಡ
ಅಮರ್ಶ್ರೇ,
ನಿನ್ನೇನು ಮಾತಾಡೋದ್ರ ಮತ್ತೆ ಕೂಡಿಸಿ ಮಾತಾಡ್ಬೇಕಲ್ಲ ಅಂದ್ರೆ ಏನ್ ಹೇಳ್ಬೇಕು ನಿಮ್ಗೆ ನಾನು?
ಮಾತಾಡಕ್ ಹೇಳ್ರಿ. ನಿಮ್ಗೆ ಬೇಕಲ್ಲ, ನಿಮ್ಗೆ ಏನ್ ಮಾಹಿತಿ ಬೇಕು ಅದು
ಒಂದ್ಸಲ ಅಲ್ಲ ಎರಡ್ ಸಲ
ಒಂದು ವ್ಯವಸ್ಥೆಯನ್ನು
ಕೊಡ್ತೇನೆ ಅಂತ ಹೇಳ್ತಿದ್ದೆ,
ಮಾತಾಡ್ಬೇಕಂತ.
ಪಡ್ಕೊಂಡು ಕೊಡ್ಬೇಕು.
ಮತ್ತೆ
ಅದು ಇಲ್ಲ ಅಂತ ಹೇಳ್ತೀನಿ.
ಬಾಯಿ ಮಾತಿಲ್ಲ, ತಂದು ಕೊಟ್ರೆ ಆಗೋಯ್ತು.
ಹಾ ಹಾ
ಇಲ್ಲ ಇಲ್ಲ, ನಿನ್ನೆ ಎಲ್ಲ ನೈಟ್
ನಿಮಗೆ ಮಾಹಿತಿ ಇಲ್ಲ ಅಂದ್ರೆ ಮತ್ತೆ ಮಾತಾಡ್ಬೇಕಲ್ಲ.
ಹಾ ಮತ್ ಮಾತು ಕುಂತು
ಎಲ್ಲ, ನಿನ್ನೆ
ಯಾಕೆ ನೀವು ಚೇಂಜ್
ಮಾತಾಡ್ಬೇಕಲ್ಲ ಅದ್ರ ಬಗ್ಗೆ ಹೇಳ್ಬೇಕಂದ್ರೆ.
ನೈಟ್ ಎಲ್ಲ ಮುಗ್ದೈತೆ. ಅವ್ರು ಏನ್ ಮಾತಾಡಿದ ನಮ್ಗೆ ಗೊತ್ತೈತೆ.
ನಿಮ್ಗೆ ರೈಟ್ ಅಲ್ಲ ಅಮರೇಶ್. ಈಗ ನಾನು ನೀವು ಕೇಳಿದಕ್ಕೆ ನಾನು ನಿಮಗೆ ಲೋನ್ ಕೊಟ್ಟಿಗೆ ಬಂದದಲ್ವಾ, ನೀವು ಅದನ್ನು ಅರ್ಥ ಮಾಡಿಕೊಳ್ಬೇಕಲ್ವಾ?
ಹಾ ಕುಂತು ಮಾತಾಡ್ದಂಗೆ ಹಂಗೆ ನಾವು ಇದು ಮಾಡ್ಕೊಂತ ಹೋದ್ರೆ.
ಇದು ಮಧ್ಯವರ್ತಿಗೆ ನಿಂತು ಬ್ಯಾಂಕಿಂದ ಕೊಡಿಸಿದಲ್ವಾ? ಈಗ ಯಾವುದೇ ದುಡ್ಡುಗಳು ಯಾರೋ ವ್ಯಕ್ತಿಯ ಮನೆಯಿಂದ ಕೊಟ್ಟುವ ದುಡ್ಡಲ್ಲ, ಯಾವುದೋ ಅವರ ಅಕೌಂಟಿಂದ ಕೊಡುವ ಲೋನ್ ಅಲ್ಲಲ್ಲ.
ಇಲ್ಲ ಇಲ್ಲ ಮೇಡಮ್, ಆಗಲ್ಲ. ಇಲ್ಲ ಇಲ್ಲ ಇಲ್ಲ, ನಾವು ನಾವು ಬ್ಯಾಂಕ್ ಥ್ರೂ ಬ್ಯಾಂಕ್ ಕಟ್ಟೋದು ಅಷ್ಟೇ.
ಬ್ಯಾಂಕಿಗೆ ನಾವು ಶಿಫಾರಸು ಮಾಡ್ಲಿಲ್ವಾ ಮನುಷ್ಯರೇ? ನೀವು ಎಷ್ಟು ಚೆನ್ನಾಗಿ ನಮ್ಗೆ ಅಲ್ಲಲ್ಲ
ನೀವು ನಿಮ್ಮದೇ
ಬ್ಯಾಂಕ್ಗೆ ಕಟ್ಟ
ಒಂದ್ ನಿಮಿಷ, ನೀವು ಅಲ್ಲಲ್ಲ, ಹೌದು ನಾನು ಅದನ್ನ ಹೇಳ್ತೀನಿ, ಅದಕ್ಕೆ ಹೇಳಲಿಕ್ಕೇನೆ ಬಂದದ್ದು.
ನಮ್ದು ಸಿವಿಲ್ ಕೋರ್ಸ್ ಬರ್ತೈತೆ, ಕಡೆ ಜಾಸ್ತಿನ ಆತೈತೆ. ಹಾ ಹಾ, ಇಲ್ಲ ಇಲ್ಲ ಇಲ್ಲ, ಅವಶ್ಯಕತೆ ಹೋಗ್ತೀವಿ, ಮುಗೀತು.
ನಿಮಗೆ ಕೂತ್ಕೊಳ್ಳಿಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅಲ್ಲ. ಆಯ್ತು, ಹಾಗಾದ್ರೆ ಒಂದು ಮ್ಯಾಟ್ರ್ ಮಾತಾಡಿ, ನಾವು ಆಯ್ತು ನಿಂತ್ಕೊಳ್ತೀವಿ, ನಾವು ಕೂತ್ಕೊಳ್ಳೋದು ಅವಶ್ಯಕತೆ ಬೇಡ.
ಮಾ ಮಾ ಮಾತಾಡ್ತು ಮಾತಾಡಿ ಇಷ್ಟೇ ಇಷ್ಟೇ ರೀ ನಮ್ದು ಇಷ್ಟೇ. ಅಕೌಂಟ್ ಬೇಕು,
ಹಾಗಾದ್ರೆ ನೀವು ಮಾಡುದು ಸರಿಯಾ?
ಅಲ್ಲ, ನಿಮ್ ಮನೆಗೆ ಬಂದಿರನ್ನ ಕೂಡ್ಸಕ್ಕೆ
ಎಲ್ I C bond ಬೇಕು.
ಬನ್ನಿ ಹಾಗಾದ್ರೆ, ನೀವು ಬ್ಯಾಂಕಿಗೆ ಬನ್ನಿ ಅಂತ ನಾನು ಹೇಳಿದೆ, ನೀವು ಬ್ಯಾಂಕಿಗೆ ಬಂದಿಲ್ಲಲ್ಲ.
ಒಂದು ಇದಿಲ್ಲ ಅಂದ್ರೆ ನಿಮಗೆ ಏನ್ ಮಾಹಿತಿ ಹೇಳ್ಬೇಕು ಹೇಳ್ರಿ ನಿಮಗೆ?
ಬ್ಯಾಂಕಿಗೆ ಬರಲ್ಲ ಅವು, ಬ್ಯಾಂಕಿಗೆ ಮಾತ್ರ ಬರಲ್ಲ.
ಮತ್ತೆ ಬ್ಯಾಂಕು ಬರಲ್ಲ, ನಾನು ಇದನ್ನು ಮಾಡಲ್ಲ, ಅದು ಮಾಡಲ್ಲ.
ಹತ್ತು ಲಕ್ಷ ಎರಡು ಲಕ್ಷ ಲೋನ್ ಕೊಟ್ರ ಅಲ್ಲಿಂದ ಕೊಟ್ಟಿರ್ತೀರಿ, ಅಕೌಂಟ್ ತರಕ್ಕೆ ಯಾಕೆ ಪೋಸ್ಟಿಗೆ ಕಳ್ಸ್ರಿ?
ಯಾವುದನ್ನು ಎಲ್ಲಿಂದ ಹೇಳ್ತೀರಿ?
ಎರಡು ಲಕ್ಷ ರೂಪಾಯಿ ಅಕೌಂಟ್ ದುಡ್ಡು ಹಾಕಕ್ಕೆ ಬರ್ತದೆ, ಪೋಸ್ಟಿಗೆ ಅಕೌಂಟ್ ಬರಲ್ಲ ಅದು.
ಯಾವುದು ಯಾವುದನ್ನು
ಪೋಸ್ಟಿಗೆ ಕಳ್ಸ್ರಿ, ನಮ್ಮ ಪೋಸ್ಟಿಗೆ ಕಳ್ಸ್ರಿ ಅಕೌಂಟ್, ಅಲ್ಲಿಗೆ ಬರೋ ಅವಶ್ಯಕತೆ ಏನೈತಿ?
ಪೋಸ್ಟ್ಗೆ?
ಪೋಸ್ಟಿಗೆ ಕಳ್ಸ್ರಿ.
ನಿಮ್ಮ ಪ- ಪುಸ್ತಕ ತೆಗೀರಿ, ಅದರಲ್ಲಿ ಅಕೌಂಟ್ ನಂಬರ್ ತೋರಿಸ್ತೀನಿ ನಾನು.
ಹ್ಮ್ ಅದ್ರ ಪುಸ್ತಕ ಇಲ್ಲ ಅದು.
ಬ್ಯಾಂಕ್ ಮ್ಯಾನೇಜರ್ ಇಂದ ಈಗ ಮಾತಾಡಿಸ್ತೀನಿ.
ಇಲ್ಲ ಇಲ್ಲ ಇಲ್ಲ, ಬ್ಯಾಂಕ್ ಮ್ಯಾನೇಜರ್ ಇಲ್ಲ ಇಲ್ಲ ಇಲ್ಲ, ನಾವು ಎಲ್ಲೇ ಬರಲ್ಲ, ಎಲ್ಲಿ ಬರಲ್ಲ ನಾವು.
ಇಲ್ಲ ನನ್ನ ಜೊತೆ ಬನ್ನಿ ನೀವು ಮ್ಯಾನೇಜರ್, ಇಲ್ಲ ನೀವು ನಿಮ್ಮ ಅಷ್ಟಿಗೆ ಹೋಗಿ ಬನ್ನಿ. ಅದು ಎಲ್ಲಿಗೂ ಬರಲ್ಲ ಅಂತ ಹೇಳಿದ್ರೆ ಹಠ ಅಲ್ಲ,
ಅಕೌಂಟ್ ಇಲ್ಲಿಗೆ ಬರ್ಬೇಕು.
ಅಲ್ಲ ಅಲ್ಲ
ತೆಗ್ದು ಕಟ್ಟಬಾರ್ದು ಅಂತ ಯೋಚನೆನಾ?
ಆ ಅಕೌಂಟ್ ಬರಬೇಕು,
ಅಮರೇಶ್ ಸರ್, ಈಗ
ನೀವು ಕಟ್ಟಬಾರ್ದು ಅಂತ
ಅಕೌಂಟ್ ಬರಬೇಕು.
ನಿಮ್ ನಿಮಗೆ
ಯೋಚನೆನಾ?
ಏ ಕಟ್ಟಲ್ಲ ನಾವು,
ಸ್ಟೇಟ್ಮೆಂಟ್ ಬೇಕಲ್ಲ? ಅಲ್ಲಲ್ಲ,
ಅಲ್ಲ, ಏನು
ನಾವು ಕಟ್ಟೋದೇ ಇಲ್ಲ. ಕಟ್ಟ
ಸ್ಟೇಟ್ಮೆಂಟ್ ಬೇಕಲ್ಲ?
ನಿಮ್ಮ ಯೋಚನೆ ಏನು?
ಕಟ್ಟಲ್ಲ ಕಟ್ಟಲ್ಲ ಕಟ್ಟಲ್ಲ
ತೆಗ್ದದನ್ನು ಕೊಡ್ಬೇಕಲ್ಲಪ್ಪ.
ಅಲ್ಲಲ್ಲ, ಇವ್ರೆ ಏ ಆಟ ಮಾಡ್ತಾ ಇದಾರೆ ಇವರು.
ನಾವು ಅಕೌಂಟ್ ಥ್ರೂ ಕಟ್ಟಲ್ಲ.
ಅಲ್ಲ, ತೆಗ್ದದನ್ನು
ಹಾ
ಏನ ನಾವ್ ಏನ್ ನಮ್ಮನ್ನ ಮಾತಾಡಕ್ಕೆ
ಕೊಡ್ಬೇಕಲ್ವಾ?
ಸರ, ನೀವು ವೇಟ್ ಮಾಡ್ತಾರೆ ಅಷ್ಟೇ.
ಬಿಡಂಗಿಲ್ಲ. ನಾವ್ ಒಂದ್ ನಿಮಿಷ ನಾನು ಹೇಳೋದ್ ಕೇಳ್ರಿ, ಒಂದ್ ನಿಮಿಷ.
ಮಾಯ್ತು, ಟೈಮ್ ಮುಗಿತೆ.
ಅಲ್ಲ ಅಲ್ಲ ಅಲ್ಲ,
ಏನ್ ಐದು ನಿಮಿಷ ಹತ್ತು ನಿಮಿಷ ಅಂತ ಅಷ್ಟೇ.
ಅಲ್ಲ ರೀ,
ಟೈಮಿಂಗ್
ಅಮರೇಶ್ರೆ, ಅಮರೇಶ್ರೆ,
ಹಾ
ಹಾ, ಬ್ಯಾಂಕ್
ಕೊಟ್ಟದನ್ನ ಹಾಗಾದ್ರೆ ಕೊಡ್ಬೇಕಲ್ಲ.
ಟೈಮಿಂಗ್ ನೀವು ಐದೇ ನಿಮಿಷ ಕರೆಕ್ಟ್ ಆಗಿ ಮಾತಾಡಿ.
ರೂಲ್ಸ್ ಇರೋದು ಅಷ್ಟೇ. ಐದೇ ನಿಮಿಷ ನಾನು ಹೇಳ್ತಾ ಇದ್ದೀನಿ, ಅಕೌಂಟ್ ಕೊಡ್ಬೇಕು, ಅಕೌಂಟ್ ಥ್ರೂ ಮಾಡ್ತಾ ಇದ್ದೀನಿ.
ಅದನ್ನೇ ಹೇಳ್ತಾ ಇರೋದು ನಾನು.
ಅಕೌಂಟ್ ಥ್ರೂ ಕೊಡಿ, ಅಕೌಂಟ್ ನಂಬರ್ ಹೇಳಿ,
ಅದನ್ನ ಕೊಡ್ಲಿಕ್ಕೆ
ಏ ಅಕೌಂಟ್
ನಂಬರ್ ಹೇಳ.
ದಾರಿ ನಿಂದಿರ್ಸಿ ಕೊಡೋ ಅಂದ್ರೆ ಏನದ?
ಅಕೌಂಟ್ ಕೊಡ್ಲಿಕ್ಕೆ ಕೊಡ್ಲಿಕ್ಕೆ ನಂಬರ್ ಹೇಳೋದ್ರದ್ದು ಅಕೌಂಟ್ ನಂಬರ್ ಹೇಳು. ನಮ್ಮ ಹೆಣ್ಮಕ್ಳ
ಅದಕ್ಕೆ ಬುಕ್ದಲ್ಲಿದೆ
ನಾನು ಹೇಳ್ತೀನಿ,
ನಂಬರ್ ಹೇಳ.
ತಗೊಂಬರ್ರಿ.
ಬುಕ್ಕ ಇಲ್ಲ ಅದು,
ಬ್ಯಾಲೆನ್ಸ್ ಹೇಳ್ತೀನಿ, ಹೇಳ್ತೀನಿ ಹೇಳ್ತೀನಿ.
ಮತ್ತೆ ಬುಕ್ ಇಲ್ಲ ಅಂತಂದ್ರೆ ಎಂತ ಕೊಡ್ಬೇಕು ಹೇಳು?
ಬುಕ್ಕ ಇಲ್ಲ. ನಿಮ್ದು ಬ್ಯಾಂಕಲ್ಲಿ ಐತಲ್ಲ, ಸ್ಟೇಟ್ಮೆಂಟ್ ಇರ್ತೈತಲ್ಲ, ಅಲ್ಲಿಂದ ತೆಗಿಸ್ಕ.
ಎಲ್ಲ ಇರುತ್ತೆ.
ಹಾ, ತೆಗಿಸ್ಕ.
ಇವಾಗ ಈಗ ನೀನು ಅದು ಸಂಘದವ್ರು ರಿಕ್ವೆಸ್ಟ್ ಕೊಡ್ಬೇಕದು, ಹಂಗೆ ಬರೋದಿಲ್ಲ.
ಅಮರೇಶ್ರೆ, ಅಮರೇಶ್ರೆ, ಈಗ ನೀವು ತಿಳಿದವರು, ನಿಮ್ಗೆಲ್ಲ ನಾಲೆಜ್ ಗೊತ್ತಿದೆ.
ಒಂದು ಸ್ಟೇಟ್ಮೆಂಟ್ ಬೇಕಂದ್ರೆ ರಿಕ್ವೆಸ್ಟ್ ಬರಲ್ಲ ಅಂತ ಹಂಗೆ ಬರುತ್ತಾ?
ಹಾ, ಬಟ್ ಬಟ್ ನಾನೊಂದು ಹೇಳಬಲ್ಲೆ
ಹಂಗಾಗಿ
ಪಾಸ್ಬುಕ್ ಬಿಟ್ರೆ ಹೆಂಗ್ ಬರ್ಲ ರೀ?
ಅಮರೇಶ್ರೆ, ನಾನೊಂದು ಹೇಳಬಲ್ಲೆ, ನಿಮಗೂ ನಾಲೆಜ್
ಪಾಸ್ಬುಕ್ ಸಿ ಸಿ
ಗ್ರೂಪ್
ಗೊತ್ತಿದೆ, ಅದರೊಟ್ಟಿಗೆ
ಖಾತೆಗೆ ಪಾಸ್ಬುಕ್ ಬರಲ್ಲ ಸರ್.
ಗ್ರೂಪ್ ಪಾಸ್ಬುಕ್ನು ಬರಲ್ವ ನಿಮ್ಗೆ?
ನಮ್ಮನ್ನು ನೀವು ನಂಬುದಿಲ್ಲಲ್ಲ, ನಿಮ್ಮ ನಂಬಿಕಸ್ಥರು
ಗ್ರೂಪ್ ಪಾಸ್ಬುಕ್ ಬರಲ್ಲ ಸಿ ಸಿ ಖಾತೆಗೆ.
ಅದೇ ಮತ್ತೆ ಅದ್ನಾರು ಕೊಡಿ ಅಲ್ಲ. ನಿನ್ನೆ ಅಷ್ಟು ಮಂದಿ ಬಂದು ಕೊಟ್ಟು ಹೋದ್ನಿ ಅಂತಂದ್ರೆ ಇವಾಗ ನೋಡಿದ್ರೆ ಇಲ್ಲ ಅಂತೀರಿ.
ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ನಾನು ಅದನ್ನೇ ಹೇಳ್ತಿರೋದು. ಸ್ಟೇಟ್ಮೆಂಟ್ ಬೇಕಂದ್ರೆ ಅವ್ರ
ಹಾ
ನಿಮ್ಮ ನಂಬಿಕಸ್ಥ ಯಾರು ಅಮರೇಶ್ರೆ?
ರಿಕ್ವೆಸ್ಟ್ ಬೇಕು, ಸಂಘದವ್ರ ರಿಕ್ವೆಸ್ಟ್ ಬರ್ಕೊಟ್ರೆ ಆಗುತ್ತೆ.
ನಂಬಿಕೆ ಹೇಳ್ತೀವಿ ಹೇಳ್ತೀವಿ.
ಅವರನ್ನು ಕೂರಿಸಿ, ಅವರನ್ನು ಕೂರಿಸಿ. ನಾವು ಮಾಡಿದ್ದು ಸತ್ಯನಾ ತಪ್ಪ ಅಂತ ನಾನು ಹೇಳಬಲ್ಲೆ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ನಾವು ಬಿ ಸಿ ಆಗಿ ಮಧ್ಯಮವರ್ತಿಯಾಗಿ ಕೆಲಸ ಮಾಡ್ತಾ ಇರೋದು, ಲೋನ್ ತೆಗೆದು, ಅರ್ಥ ಆಯ್ತಾ?
ನನಗೆ ಗೊತ್ತಿಲ್ಲ ಮೇಡಮ್, ನಿಮ್ ನಿಮ್ ತಿಪ್ಪಲ್ ನನಗೆ ಗೊತ್ತ. ನನಗೆ ಅಕೌಂಟ್ ಬೇಕು.
ನೀವು ಇಂಡಿವಿಜುವಲ್ ಆಗಿ ಗುಂಪಿನ ಥ್ರೂ ಬ್ಯಾಂಕಿಗೆ ಹೋಗುವ.
ನಾನು ಊರದೆಲ್ಲ ಬೇಕಾಗಿಲ್ಲ ನನಗೆ. ನನಗೆ ಇನ್ನೊಬ್ಬರು ಇನ್ನೊಬ್ಬರು ಬೇಕಾಗಿಲ್ಲ.
ಊರ್ದಲ್ಲಪ್ಪ, ನಿಮ್ದೇ ನಿಮ್ ಸಂಗತ ಹೇಳ್ತಿರೋದು,
ಹಾ ಆಯ್ತು, ನಿಮ್ಮ ಗುಂಪಿದ್ದೇ ಅಕೌಂಟ್
ಹಾ, ನಮ್ಮ ಗುಂಪು ನಮ್ಮ
ಊರ್ದಲ್ಲ,
ನಂಬರ್ ಕೊಡ್ತೀನಿ.
ಅಕೌಂಟ್ ಕೊಡು,
ಬೇರೆ ಊರ್ದು ಹೇಳ್ತಾ ಇಲ್ಲ.
ಹಾ, ನಿಮ್ಮ ಗುಂಪಿದ್ದೇ ಅಕೌಂಟ್ ನಂಬರ್ ಕೊಡ್ತೀನಿ ನಾನು.
ಅಕೌಂಟ್ ಕೊಡು. ಇಸ್ಕ ನಂಬರ್ ಇಸ್ಕ.
ಹಾ, ಗುಂಪಿದ್ದೇ ಅಕೌಂಟ್ ನಂಬರ್ ಕೊಡ್ತೇನೆ.
ಹಾ, ಕೊಡಿ.
ಆಯ್ತು, ಗುಂಪಿನ ಅಕೌಂಟ್ ನಂಬರ್ ಕೊಡ್ತೀನಿ ಸಿಸ್ಟರ್.
ಗುಂಪಿನ ಅಕೌಂಟ್ ಅಲ್ಲ, ನನ್ನ ಅಕೌಂಟ್ ಬೇಕು.
ಹಾ,
ಅದೇ ಗುಂಪಿದ್ದೆ, ಗುಂಪಿನ ಅಕೌಂಟ್.
ಗುಂಪಿನ ಬೇಡ, ಗುಂಪಿನ ಎಲ್ಲ ನಮ್ಗೆ ಬೇಕಾಗಿಲ್ಲ.
ಮತ್ತೆ ನಿಮ್ಗೆ ಲೋನ್ ಕೊಟ್ಟವ್ರು ಯಾರು? ಗುಂಪಿನವರು ಕೊಟ್ಟದ, ಬ್ಯಾಂಕ್ ಕೊಟ್ಟದ?
ಇಲ್ಲ ಇಲ್ಲ, ನನ್ನ ಅಕೌಂಟ್ ಬೇಕು,
ನೀವೇನು ಡಾಕ್ಯುಮೆಂಟ್ಸ್ ಇಟ್ಟಿದ್ರೆ ನಿಮ್ಮ
ನಿನ್ನ ಅಕೌಂಟ್ ಅಂದ್ರೆ ಸಪ್ರೇಟ್ ಕೊಟ್ಟಿದೀವ,
ಅಕೌಂಟ್ ಬೇಕು.
ಅಕೌಂಟ್ ಕೊಡ್ಲಿಕ್ಕೆ?
ಪರ್ಸನಲ್ ಲೋನ್ ಕೊಟ್ಟಿದೀವ ಅವ್ರಿಗೆ?
ನಿಮ್ಮ ಅಕೌಂಟ್ ಕೊಡ್ಲಿಕ್ಕೆ
ನಾವು
ಬ್ಯಾಂಕ್ ಕೊಟ್ಟಿದ್ದೆ ನಿಮ್ಗೆ ಅಕೌಂಟ್ ಬೇಕು.
ಬ್ಯಾಂಕಿನ ಥ್ರೂ ನೀವು ಮಾಡಿದ್ದೀರಾ?
ಪರ್ಸನಲ್ ಲೋನ್ ಕೊಟ್ಟಿದೀವ.
ನನ್ನ ಪರ್ಸನಲ್ ಆಗಿ ನಂದು ಹೋಗ್ಬೇಕು. ಯಾವ ಬ್ಯಾಂಕ್ ಯಾವ ಥರ ಹೋಗ್ತದೆ ಅದೇ ಥರ ಹೋಗ್ಬೇಕು.
ಮಲ್ಲಿಕಾರ್ಜುನ ನೀವಾ? ನಿಮ್ ಮಲ್ಲಿಕಾರ್ಜುನ ನೀವಾ? ಮಹೇಶ್ ಅವರಾ? ನೋಡಿ ಸರ್, ನಾನು ಅಲ್ಲ ಸರ್, ನಾನು ಆಯ್ತು ಆಯ್ತು ನಿಮ್ ಅಲ್ಲ ಅಲ್ಲ ಸರ್, ಆಯ್ತು ಆಯ್ತು ಸರ್, ನಿಮಗೆ ನಿಮಗೆ ಅಕೌಂಟ್ ನಾನು ಕೊಡ್ತೇನೆ.
ಹ್ಮ್ ನಮ್ಗೆ ಅಕೌಂಟ್ ಬೇಕು ಅಷ್ಟೇ. ನಾವು ಕಟ್ಟಲ್ಲ, ಇಲ್ಲಿಗ ಕಟ್ತೀವಿ. ಅಕೌಂಟ್ ಬೇಕು. ಹ್ಮ್ ಹ್ಮ್ ಅಕೌಂಟ್ ಕೊಡ್ಬೇಕು.
ಆದರೆ ಅಮರೇಶ್ ಅವರೇ, ನಾನು ನಿಮಗೆ ಹೇಳಬಲ್ಲೆ, ನಿಮಗೆ ಬೇಕಾದಷ್ಟು ನಾಲೆಜ್ ಇದೆ, ಇನ್ನೊಬ್ರು ಯಾರಾದ್ರೂ ನಾಲೆಜ್ ಇದ್ದವರನ್ನು ಕರ್ಕೊಂಡು ಬನ್ನಿ ಬೇಕಾದ್ರೆ.
ನಾಳೆ ನಾವು ಮತ್ತೆ ನಾವು ಇಲ್ಲಿ ಕರ್ಕೊಂಬರ್ಬೇಕು ಎಲ್ಲ ಮತ್ತೆ
ಆ ನಿಮಗೆ ಕರ್ಕೊಂಡು ಬನ್ನಿ. ನಾನು ಅವರಿಗೆ ನನ್ನ ಬ್ಯಾಂಕ್ ಪದ್ಧತಿ ಪ್ರಕಾರ, ನಮ್ಮ ಬ್ಯಾಂಕಿನ ಪದ್ಧತಿ ಪ್ರಕಾರ ಎಸ್ ಪಿ ಅಕೌಂಟ್ ಮತ್ತು ಸಾಲದ ಖಾತೆಯ ಬಗ್ಗೆ ನಾನು ಮಾತಾಡಬಲ್ಲೆ.
ಇವಾಗ ದಡ್ರಿಗೆ ಆದ್ರೆ ಹೇಳ್ಬೋದು, ಬುದ್ಧಿವಂತರಿಗೆ ಏನ್ ಹೇಳ್ತೀರಿ? ಎಲ್ಲ ತಿಳಿದಂತಾರ ಅದಾರ,
ಅದೇ ಅಲ್ಲಲ್ಲ,
ಕಟ್ಟದಕ್ಕ ಇಲ್ಲಿ ಬಂದೈತೆ
ತಿಳಿದು ಇದ್ ಮಾತಾಡ್ತಾರೆ.
ನಾನು ಸಾಲದ ಖಾತೆ ಬಗ್ಗೆ ಮಾತಾಡಬಲ್ಲೆ.
ಏನ. ಹಾ,
ಈಗ ನಾನು ಹೋಗಿ ಬ್ಯಾಂಕಿಗೆ ಹತ್ತು ಸಾವಿರ ರೂಪಾಯಿ ಬ್ಯಾಂಕ್ ಇಟ್ಟರೆ ದುಡ್ಡು ತಗೊಂಡು ಬಂದಾಗ ಅವನು ನನಗೆ ಬ್ಯಾಂಕ್ ಪಾಸ್ಬುಕ್ ಎಂಟ್ರಿ ಮಾಡಿ ಕೊಡಲ್ಲ.
ಅಣ್ಣ, ನಿನ್ನೆ ಏನು ತಂದು ಕೊಡ್ತೀನಿ ಇವ್ರು?
ಯಾವ್ದ್ರಿ?
ಸಾಲದ ಖಾತೆ, ಅದು
ಹಾಂ,
ಮೊನ್ನೆ ಹೇಳಿದ್ರಲ್ಲ,
ಸಾಲದ ಖಾತೆ. ಆ ಗುಂಪಿನ ಪಾಸ್ಬುಕ್ ಅಕೌಂಟ್ ನಂಬರ್ ಕೊಡ್ತೀವಿ ನಾವು.
ನಿನ್ನೆ ಏನಂತ ಹೇಳಿದ್ರು?
ಅವ್ರನ್ನ ಬರಕ್ ಹೇಳಿದೀವಿ,
ಹಾ,
ಈಗ ಹೋಗಿ ನೀವು ಅಕೌಂಟ್ ನಂಬರ್ ಚೆಕ್
ಬರಕ್ ತಯಾರಿಲ್ಲ ಅವರು.
ಅವ್ರಿಗೆ ಹೇಳಿಲ್ಲ ಬರಕ್ಕೆ ಬನ್ರಿ ಹೋಗ್ಬೇಕು
ಮಾಡಿ, ನಿಮ್ಮ ಸಂಘದ ಹೆಸರು
ಹಾ, ಬ್ಯಾಂಕಿಗೆ ಬರೀ ನಾವು
ನಾವು.
ಸಮೇತ ಬ್ಯಾಂಕ್
ಹಾ,
ಸ್ಟೇಟ್ಮೆಂಟ್ ಕೊಡಿಸ್ತೀವಿ ಅಂತ ಹೇಳಿದ್ವಿ, ಅವ್ರು ಬರಕ್ ತಯಾರಿಲ್ಲ.
ಮ್ಯಾನೇಜರ್ ಹೇಳ್ತಾರೆ.
ನಾವ್ ಏನ್ ಮಾಡ್ಬೇಕು ಹೇಳಿ? ನಾವ್ ಮಾತಾಡೋದು ಅವ್ರು ಪಾಸ್ ಮಾಡ್ತಾರೆ, ಅವ್ರು ನಾವು ಬುಳಕ ಬಿಟ್ಟಿದ್ದು ನನ್ ತಮಗೆ
ಅಲ್ಲಲ್ಲ ಅಲ್ಲಲ್ಲ, ಗುಂಪಿನ ಅಕೌಂಟ್ ನಂಬರ್ ಈಗ ಕೊಡ್ತೀವಿ, ಈಗ ನೀವು ಮಾತಾಡಿ ಬೇಕಾದ್ರೆ.
ಕೊಡಿ
ಹಾ ಕೊಡ್ತೀವಿ.
ಬೇಕಾಗಿದ್ದಷ್ಟೇ ರೆಕಾರ್ಡ್ ಮಾಡ್ಕೊಂತಾರೆ.
ಪಾಸ್ಬುಕ್ ಕೊಡಿ, ಪೋಸ್ಟಿಗೆ ಕಳಿಸಿ.
ಹಲೋ ಹಲೋ sir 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 ನಾನು
ಇಲ್ಲ ಅಂದ್ರೆ ಆಗಿಲ್ಲ ಅಂದ್ರೆ ಪೋಸ್ಟಿಗೆ ಕಳಿಸಿ ಅಷ್ಟೇ.
ಅಲ್ಲ ಸರ್, ನಿಮಗೆ ಬ್ಯಾಂಕಿಗೆ ಸರ್ವಿಸ್ ಬೇಕಂದ್ರೆ ಬ್ಯಾಂಕಿಗೆ ಹೋಗ್ಬೇಕು ಸರ್.
ಹೇಳ್ತೀನಿ, ನೀವು ನಮಗಿಂತ ಜಾಸ್ತಿ ಜೀವನ ಮಾಡಿದವರು, ನೀವು
ಹ್ಮ್
ನೀ ಏನ್ ಬೇಕಂದ್ರೆ ಬಾಯಲ್ಲಿ ಹೇಳಲಿಕ್ಕೆ ಆಗಲ್ಲ, ಪತ್ರದಲ್ಲಿ ಬರ್ಕೊಡ್ಬೇಕು,
ದೊಡ್ಡವರು, ನಿಮ್ಗೆ ಗೊತ್ತಿದೆ ಅಲ್ಲ, ನಿಮ್ಗೆ ಗೊತ್ತಿದೆ ಯಾವುದೇ ಸಾಲದ ಖಾತೆಗೆ ಬ್ಯಾಂಕ್ ಪಾಸ್ಪುಸ್ತಕ ಎನ್ನುವುದು ಬರುವುದಿಲ್ಲ ಎನ್ನುವುದು ನಿಮಗೆ ಗೊತ್ತಿದೆ. ಚಿನ್ನ ಬ್ಯಾಂಕ್ ಅಲ್ಲಿ ಇಟ್ಟರು ಕೂಡ ಅವನು ಪಾಸ್ ಪುಸ್ತಕ ಕೊಡಬಲ್ಲ, ಕೊಡೋದಿಲ್ಲ, ಸ್ಲಿಪ್ ಕೊಡ್ತಾನೆ.
ಕೊಡೋದಿಲ್ಲ. ಒಂದು ಚೀಟಿ ಕೊಡ್ತಾರೆ.
ಹೌಸಿಂಗ್ ಲೋನ್ ಹೋಗಿ ಮಾಡಿದ್ರು ಕೂಡ ಅವನು ಸ್ಲಿಪ್ ಕೊಡ್ತಾನೆ, ಬರುದಿಲ್ಲ.
ಹಾಂ, ಅಂದ್ರೆ ಹಂಗಾರೆ ಎಲ್ ಐ ಸಿ ಇಷ್ಟು ದಿನ ಕಟ್ಟ್ಯಾರಲ್ಲ ಮೇಡಮ್, ಅದು ಸ್ಲಿಪ್ ತಂದು ಕೊಡ್ರಿ ನನಗೆ.
ನೋಡಿ
ಮಾತಾ ಮತ್ತೆ ಎಲ್ಲಿ ಮತ್ತೆ
ಹಾಂ, ಈಗ ನೀವು ಅಂದ್ರಲ್ಲ ಪ್ರತಿಯೊಂದಕ್ಕೆ, ಅಲ್ರಿ ನಾ ಮಾತಾಡೋದು
ಸರ್, ನಮ್ಮ ನಮ್ಮಲ್ಲಿ ಎಲ್ ಐ C sir sir
ಆಯ್ತಾಯ್ತು, ನೀವು ಆಯ್ತು, ನೀವು
ಕೇಳ್ರಿ.
ಆಯ್ತು ಹೇಳಿ.
ಹೇಳಿದ್ದೆ.
ಹಾಂ, ನೀವು ಅಂದ್ರಿ ಪ್ರತಿಯೊಂದಕ್ಕೂ ಸ್ಲಿಪ್ ಕೊಡ್ತಾರಂತ. ಇವ್ರು ಎಲ್ ಐ ಸಿ ಕಟ್ಟ್ಯಾರ ಇಷ್ಟು ದಿನ, ಸ್ಲಿಪ್ ಕೊಟ್ರಿ ಯಾವ್ದಾರ ಕೊಟ್ಟಿರ?
ಹಾ ಹಾ ಸರ್, ನಮ್ಮ ಸರ್ ನಾ ಮಾತಾಡ್ಲಾ?
ಹ್ಞೂ, ಮಾತಾಡಿ.
ಆಯ್ತಾ
ಹ್ಞೂ,
ಉಳಿತಾಯ ಅಮೌಂಟ್ ಎಲ್ಲಿ ಹೋಗುತ್ತೆ?
ಒಂದ್ ನಿಮಿಷ ತಡ್ರಿ.
ಸರ್? ಮಾತಾಡ್ತೀನಿ, ಮಾತಾಡ್
ಉಳಿತಾಯ ಅಮೌಂಟ್ ಯಾವ
ನಿಮ್ಮ ಅಕೌಂಟಲ್ಲೇ ಇರುತ್ತಲ್ಲ.
ಸರ್. ಒಂದೊಂದು ಪ್ರಶ್ನೆ ಕ್ಲಿಯರ್ ಮಾಡ್ಕೊಳ್ಬೇಕು ನೀವು.
ಹಾ, ಒಂದಲ್ಲಿ
ತಡಿ ತಡಿ ಅಣ್ಣ,
ಈಗ ಒಂದೊಂದು ಪ್ರಶ್ನೆ ಕ್ಲಿಯರ್ ಮಾಡ್ಬೇಕು.
ಎಲ್ I C ತಡ್ರಿ, ಎಲ್ I C ಕೇಳ್ತಿದಾರೆ, ಎಲ್ I C ಕೇಳ್ತಿದಾರೆ.
ಎಲ್ಲ ಕೇಳಿದೀವಿ ಅವ್ರು ನಿನ್ನೆ.
ಆಯ್ತು ಆಯ್ತು, ಒಂದೊಂದೇ ಪ್ರಶ್ನೆ ಕ್ಲಿಯರ್ ಮಾಡ್ಬೇಕು,
ಆಯ್ತು, ಎಲ್ I C ಕೇಳ ತಡ್ರಿ.
ಉತ್ತರ ಕೊಡಕಲ್ಲ ಬಂದಿರೋದು ಈಗ.
ಒಂದೊಂದೇ ಪ್ರಶ್ನೆ ನೋಡಿ ಸರ್.
ಅದೇ ಬುಕ್ ಅಂದ್ರೆ ಉದ ಬುಕ್ದಾಗ ಇರ್ತಂತಾರ, ಅದ ಉತ್ತರ.
ಹಲೋ ಹಲೋ ಮಹೇಶ್ರೇ, ಹೇಳ್ತೀನಿ.
ಅಣ್ಣ, ಮತ್ತೆ ಅಕೌಂಟಲ್ಲೇ ಇರುತ್ತೆ, ಮತ್ತೆ ಇನ್ನೆಲ್ಲಿಗೆ ಹೋಗುತ್ತೆ?
ನೀವು ಹೇಳ್ತಾ ಇದ್ದೀರಿ ಎಲ್ I ಸಿಗೆ ಸ್ಲಿಪ್ ಕೊಟ್ಟಿದ್ದೀರಾ ಅಂತ.
ಎಲ್ಲಿ ಗೊತ್ತ ಅಕೌಂಟ್ ಕೊಟ್ಬಿಡು ಮತ್ತೆ.
ನಮ್ಮಲ್ಲಿ ಎಲ್ I C ಮಾಡುವಂತ
ಅಕೌಂಟಲ್ಲಿ ಇರ್ತಾನೆ.
ಅದಕ್ಕ ಬ್ಯಾಂಕು ನಮ್ಮ ಇದ್ರಲ್ಲಿ ಇರಲ್ಲ ಸರ್.
ಸಂದರ್ಭದಲ್ಲಿ ಅವನು ಅವರು ವ್ಯಕ್ತಿ ಕ್ಯಾಶ್ ಕಟ್ತಾರ ಅಂತ ಹೇಳಿ ಆದ್ರೆ
ಬ್ಯಾಂಕ್ ಎಲ್ಲ ಒತ್ತಿ ಹಾಕ್ಬಿಟ್ಟಿವಿ ಇಲ್ಲಿ ನಮ್ಮನ್ನ ಇಲ್ಲಿ ಅದು ಇದು
ನೀವ್ಯಾರು
ಸ್ಲಿಪ್ ಬರುತ್ತೆ.
ಮಾಡ್ತೀರಣ್ಣ.
ಸದಸ್ಯರು ಹೌದಲ್ಲ?
ಹಾ,
ಈಗ ನಾನು ದುಡ್ಡು ನಾನು ಎಲ್ I C ಮಾಡಿದ್ದೀನಿ,
ಆ ಸದಸ್ಯರು ಬಂದು ರಿಕ್ವೆಸ್ಟ್ ಕೊಡ್ಬೇಕು ಸರ್, ಬರುತ್ತೆ.
ನಾನು ಸದ್ಯ ನಾಚ್ಯಾರ
ನಾನು ವರ್ಷಕ್ಕೆ ಐದು ಸಾವಿರ ರೂಪಾಯಿ ಕಟ್ಟಬೇಕು.
ಯಾರು ಹೆಣ್ಮಕ್ಳು ಅಂತ
ಐದು ಸಾವಿರ ರೂಪಾಯಿ ನಾನು ಕ್ಯಾಶ್
ನಾನು
ಹೇಳ್ತಾರಲ್ಲ,
ಕೊಡ್ತೀನಿ.
ಹೇಳಿದ್ರೆ ಮತ್ತೆ ನನ್ನ ಯಾಕೆ ಕೇಳಕ್ ಬಂದಿ?
ಕ್ಯಾಶ್ ಅಂದ್ರೆ ಕೈಯಲ್ಲಿ ವ್ಯವಹಾರ ಅಲ್ಲ.
ಹೆಣ್ಮಕ್ಳು ಸಂಘದಾಗ ಅದಾರ ಅಂತ ಹೇಳಿದ್ರಲ್ಲ, ಅವರು ಲೆಟರ್ ಬರ್ದು
ಒಂದು ಸಿ ಎಸ್ ಸಿ ಪಾಯಿಂಟ್ ಇದೆ, ಸೆಂಟರ್ ಇದೆ,
ಕ್ಯಾಶ ಕೇಳಕ್
ಕೊಡ್ಬೇಕು.
ಹಣ ಸಂಗ್ರಹಣಾ ಕೇಂದ್ರ ಇದೆ.
ಬಂದಿ ಈಗ
ನೀವು ನಾಮಿನಲ್ಲ,
ಅಲ್ಲಿ ಹೋಗಿ ಇವರಲ್ಲಿ ಹೇಳ್ಬೇಕು ನಾನು
ನಾಮೇನಾ
ನಾಮಿನ
ಕ್ಯಾಶ್ ಕಟ್ತೀನಿ ಅಂತ.
ಕೇಳವ್ರನ್ನ.
ಇವ್ರು ಸಾಫ್ಟ್ವೇರ್ ಅಲ್ಲಿ ಎಂಟ್ರಿ ಮಾಡ್ತಾರೆ, ಹೋಗಿ ದುಡ್ಡು ಕೊಡ್ತಾರೆ,
ಇವರು ಸಂಘದಲ್ಲಿದ್ದಾರ
ತಲೆ ಏನ ಸುದ್ದ ಐತಿಲ್ಲ ಸ್ವಲ್ಪ?
ಸ್ಲಿಪ್ಸ್ ತಗೊಂಡ್ ಬರ್ತಾರೆ.
ಹ್ಮ್
ತಲೆ ಸುದ್ದ ಐತಿಲ್ಲ?
ಲೋನ್ ಅಂತ ಹೇಳಿದಾಗ ಸಂಘದವರು ಅಷ್ಟೂ ಜನ ಸಂಘದ ಪೇಪರಿಗೆ ಸಿಗ್ನೇಚರ್ ಹಾಕಿ ಕೊಡ್ತಾರೆ,
ಅಣ್ಣ ಶುದ್ಧ ಐತೆ, ಅರ್ಥ ಆಯ್ತಾ? ನಿಮ್ಮಷ್ಟು ಶುದ್ಧ ಇಲ್ಲ ಅಷ್ಟೇ.
ರಾತ್ರಿ ಇದ್ದಂಗಿಲ್ಲ ತಾವು.
ನಾನು ಎಲ್ I C ರಿನ್ಯೂವಲ್ ಮಾಡ್ತಾ ಇದ್ದೀನಿ, ಲೋನ್ ಮುಖಾಂತರ ಮಾಡ್ತಾ ಇದ್ದೀನಿ ಅಂತ.
ಇವ್ರು ಮೆಂಬರ ನಾಮಿನೇನಾ?
ನಾಮಿನಿ.
ಮತ್ತ ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೆ ನಮ್ಮನ್ನ ತಲೆ
ಅದನ್ನು ಲೋನಿಗೆ ಕಟ್ಲಿಕ್ಕೆ ಬರುವಂತದ್ದು, ಲೋನಿಗೆ ಕಟ್ಲಿಕ್ಕೆ
ನನ್ನ
ಶುದ್ಧ ಐತಿಲ್ಲ ಅಂತ ಕೇಳ್ತಾರ.
ಬರುವಂತದ್ದು.
ಯಾರಂತ ಕೇಳ್ತಿದ್ವಿ ಮತ್ತೆ ಉಲ್ಟಾ ರಾತ್ರಿ
ನಾವು ಇಲ್ಲಿ
ಮತ್ ನಾನು ಅದನ್ನೇ ಹೇಳಿದ್ದು,
ಸ್ವಲ್ಪ ಜಾಸ್ತಿ ಅಂತ ಕೇಳ್ತಿ ಅದಕ್ಕೆಲ್ಲ.
ಒಬ್ರಿಗೆಲ್ಲ ಇಪ್ಪತ್ತು ಸಾವಿರ ಜನಗಳಿಗೆ ಇದು ಮಾಡ್ತಾ ಇದ್ದೀವಿ.
ಮೆಂಬರ್ಗೆ ಅದು ಲೆಟರ್ ಬರ್ಕೊಡಕಿರುತ್ತೆ.
ನಾನು ಒಂದು ಆಗಿದ್ದೆ ಗೊತ್ತ.
ಇದರಿಂದ ವ್ಯವಸ್ಥೆ ಹಾಳಾಗುತ್ತೆ ಬಿಟ್ರೆ ಬೇರೆ ಏನು ಪರಿಹಾರ ಆಗಲ್ಲ ಮಹೇಶ್ರೆ, ಅರ್ಥ ಮಾಡಿ.
ಹಾ, ನೀನು ಯಾರಂತ ನಾನು ಕೇಳಿಲ್ಲ ಅಣ್ಣ.
ಅದೇ ಮೇಡಮ್, ಇವಾಗ ಅಕೌಂಟ್ ಥ್ರೂ ಅಂತ ಕೊಟ್ಟಿರಲ್ಲ ನೀವು ಎಲ್ I ಸಿದ, ಮತ್ತೆ ಅದ್ರದ್ರ ಸ್ಲಿಪ್ಪರ್ ಕೊಡ್ಬೇಕಲ್ಲ ಲಾಸ್ಟಿಗೆ.
ಹಾ, ಅದೇ ನಾನು ಹೇಳ್ತಿರೋದು, ಎಲ್ I ಸಿಗೆ ನೀವು ಕ್ಯಾಶ್ ಕಟ್ತೀರಿ ಅಂತ ಹೇಳಿ ಆದ್ರೆ ರಿಸಿಪ್ಟ್ ಬರುತ್ತೆ.
ಹಾಂ, ಅಲ್ಲಿ ಮೇಡಮ್ ಕಟ್ ಅಂತ ಮಾಡ್ಕೊಂಡಿರ್ತಿರಲ್ಲ, ಅದು ಅಮೌಂಟ್ ಅಲ್ಲ ಅದು.
ಮತ್ತೆ ಸ್ಟೇಟ್ಮೆಂಟ್
ಇದೀಗ.
ಹಾಂ,
ಅಲ್ಲಿ ಎಂಟ್ರಿ ಆಗುತ್ತಲ್ಲ
ಎಂಟತ್ತು
ಅಲ್ಲ ಸರ್, ಒಂದ್
ರೀ,
ವರ್ಷ ಆಯ್ತು ಯಾವ್ದಾರ ಸಾವು ಉಳಿತಾಯ ಕೂಡ ಕೊಡವಲ್ರಲ್ಲಿ ಯಾವ ನಿನ್ನೆ.
ನಿಮಿಷ ಒಂದ್ ನಿಮಿಷ. ಎಲ್ I C ಯಲ್ಲಿ ಕ್ಯಾಶ್ ಕಟ್ಟಿದ್ರೆ ರಿಸಿಪ್ಟ್, ಅರ್ಥ ಆಗ್ತಿದೆ sir?
ಏನ್ ಮಾಡ್ತಾರೆ? ಕಿರಾಣಿ ಅಂಗಡಿ book ಅದ,
L I C hello L I C ಕಟ್ಟಿದ್ರೆ ಸ್ಲಿಪ್ ಸ್ಲಿಪ್ ಬರುತ್ತೆ. ಕ್ಯಾಶ್ ಕಟ್ಟಿದ್ರೆ.
ಅಸಾಮಿಲ್ ಕಿರಾಣಿ ಅಂಗಡಿ ಬುಕ್ ಅಂತ
ಲೋನ್ ಥ್ರೂ ಅಂತ ಹೇಳಿದ್ರೆ ಪಾರ್ಟಿ ಸಿಗ್ನೇಚರ್ ಹಾಕಿ ಕೊಟ್ಟಿದ್ದಾರೆ, ನಾನು ಎಲ್ I C ಮಾಡ್ತಾ ಇದ್ದೀನಿ, ಲೋನ್ ಮುಖಾಂತರ ಕಟ್ತಾ ಇದ್ದೀನಿ ಅಂತ.
ಅದು ನಿಮ್ಗೆ ಗೊತ್ತಿದೆ.
ಅದಕ್ಕೆ ಏನಾಗುತ್ತೆ, ಇವರ ಸಂಘದ ಖಾತೆಯಿಂದ ದುಡ್ಡು ಎಲ್ I C ಕಂಪನಿಗೆ ಟ್ರಾನ್ಸ್ಫರ್ ಆಗುತ್ತೆ, ಇವ್ರ ಸಂಘದವರು ಸೈನ್ ಹಾಕಿ ಕೊಟ್ಟ ಕಾರಣ.
ನಡಿ ಅವಾಗ
ಅದಕ್ಕೆ ಎಷ್ಟೋ ಸಪರೇಟ್ ರಿಸಿಪ್ಟ್ ಅಂತ ಬರಲ್ಲ.
ಸಾಲ ಬ್ಯಾಂಕ್
ಯಾಕೆ ಅಂತ ಹೇಳಿದ್ರೆ
ಹೆಂಗ್ ಬರಲ್ಲ ಮೇಡಮ್ ಅದು? ದುಡ್ಡು ಅಂತ ಕಟ್ಟಾಗಿದ್ದಿರ್ತಾ ಹೋಗಿದ್ದಿರ್ತಲ್ಲ.
ಸರ್, ಅದಕ್ಕೆ ಅದಕ್ಕೆ ಸ್ಟೇಟ್ಮೆಂಟ್ ಅಲ್ಲಿ ದಾಖಲೆ.
ಅದಕ್ಕೆ ತಡ್ರಿ, ಪೂರ್ತಿ ಕೇಳ್ತಾರೆ.
ನೋಡಿಲ್ಲ ನಿನ್ನ.
ಈಗ ನನಗೆ ನೀವು ನಿಮ್ಮ ನಿಮ್ಮ ನೋಡಿದಾಗ
ಸ್ಟೇಟ್ಮೆಂಟ್ ಅಲ್ಲಿ ಪ್ರಿಂಟ್ ಆಗಿ ಬರುತ್ತೆ
ನಾನು ಶಕ್ತಿ ಶಕ್ತಿ ತಗತೀನಿ.
ಅನಿಸುತ್ತದೆ ನಿಮಗೆ ನಾಲೆಜ್ ಅರ್ಥ ಆಗ್ತಿದೆ ಅಂತ. ದಯವಿಟ್ಟು ಐದು ನಿಮಿಷ ಕೊಡಿ, ದಯವಿಟ್ಟು ನಿಮ್ಮ ಐದು ನಿಮಿಷ ಕೊಡಿ.
ಧರ್ಮಸ್ಥಳ ಧರ್ಮಸ್ಥಳ ಎಲ್ಲ ಇದೆ.
ನಾನು ಸುಳ್ಳು ಮಾಹಿತಿ ಅಲ್ಲ, ಸತ್ಯ ಮಾಹಿತಿ ನಿಮಗೆ ಹೇಳಬಲ್ಲೆ. ನಿಮ್ಮನ್ನು ನಮ್ಮ ಮಾಹಿತಿಯಲ್ಲಿ ಒಪ್ಪಿಸ್ಲಿಕ್ಕೆ ಬಂದಿಲ್ಲ, ನಿಮ್ಮ ನಾಲೆಜ್ ಅನ್ನು ಕ್ಲಿಯರ್ ಮಾಡ್ಲಿಕ್ಕೆ ಬಂದಿಲ್ಲ
ಅಲ್ಲ ಮೇಡಮ್, ಇವಾಗ ಒಂದ್ ರೂಪಾಯಿ ಕೊಟ್ಟಿದ್ರು ರಿಸಿಪ್ಟ್ ಬರ್ತಾ, ನೀವು ಅಕೌಂಟ್ ಥ್ರೂ ಕಟ್ ಆದ್ರೂ
ಸರ್.
ಸರ್. ರಿಸಿಪ್ಟ್
ಸ್ಲಿಪ್ ಬರಲ್ಲ ನಮ್ದು,
ಯಾತಕ್ಕೆ ರಿಸಿಪ್ಟ್ ಕೊಟ್ಟು
ಕೊಟ್ಟು ಅದಕ್ಕೂ ರಿಸಿಪ್ಟ್ ಕೊಡ್ತೀವಿ.
ಇದ್ರಾಗೆ ಬರತ್ತ.
ಸರ್, ನಾನು ಹೇಳಬಲ್ಲೆ, ನಾನು ಹೇಳಬಲ್ಲೆ. ಪ್ರತಿ ವಾರ ಅವ್ರು ಕಟ್ಟುವ ಜಮಾ ಅವ್ರು.